ಲೇಬರು, ಆಮೇಲೆ ದುಡ್ಡು, ಜಮೀನು, ನೀರು, ಇವು ನಾಲ್ಕು ಇರಬೇಕು.
ಹಾಂ, ಇವು ನಾಲ್ಕು ಇರ್ಬೇಕು.
ನಾಲ್ಕು ಕನ್ಫರ್ಮ್ ಆಗಿರ್ಬೇಕು.
ಹಾಂ
ನಾಲ್ಕಿದ್ರೆ ಆರಾಮಾಗಿ ಮಾಡ್ಬೋದು, ಏನಿಲ್ಲ. ವ್ಯವಸಾಯ ಮಾಡಿದ್ರೆ ನಿಮ್ಗೆ ಕೆಲ್ಸಕ್ಕೆ ಹೋಗೋರ್ಕಿಂತ ಹೆಚ್ಚಾಗಿ ದುಡಿಬೋದು. ಬದುಕು ನಡೀತೈತೆ ಸರ್, ಏನಿಲ್ಲ, ಆರಾಮಾಗಿ ಜೀವನ ಸಾಕ್ಬೋದು ಸರ್. ನಾವು ಹೇಳದ್ನಲ್ಲ, ಇವು ನಾಲ್ಕು ಇತ್ತು ಅಂತಂದ್ರೆ ಆರಾಮಾಗಿ ನಿಮ್ಗೆ ಅಫಿಷಿಯಲ್ಗೆ ಏನ್ ಕಮ್ಮಿ ಆಯ್ಕಿಲ್ಲ ಸರ್. ನಾವು ಅಫಿಷಿಯಲ್ ನೀವು ಕಾರಲ್ಲಿ ಗೀರಲ್ಲಿ ಓಡಾಡ್ತೀರಿ, ನಾವು ಸ್ಕೂಟ್ರಲ್ಲಿ ಪಟ್ರಲ್ಲಿ ಓಡಾಡ್ತೀವಿ.
ಹಾ
ಅಷ್ಟು ಬಿಟ್ರೆ ನಿಮ್ಗೂ ನಮಗೂ ಏನು ವ್ಯತ್ಯಾಸ ಇಲ್ಲ ಸರ್.
ಹಾ
ಅಷ್ಟೇ, ಸ್ಕೂಟ್ರು ಕಾರು ಅಷ್ಟೇ ವ್ಯತ್ಯಾಸ.
ಅಯ್ಯ, ನೀವು ಕಾರ್ ತಗೊಳ್ಳೋದು ಏನ್ ಮಾರ ಈಗ?
ನಿಮ್ ಬಟ್ಟೆ ನಿಮ್ ಬಟ್ಟೆ ಒಂದ್ ಸ್ವಲ್ಪ ಚೆನ್ನಾಗಿರ್ತದೆ, ನಮ್ ಬಟ್ಟೆ ಒಂದ್ ಸ್ವಲ್ಪ ಕೊಳೆಯಾಗಿರ್ತದೆ ಅಷ್ಟೇ. ಆದಷ್ಟು ಲಾಭ ಎಷ್ಟು ಬರ್ತದೆ ಅಷ್ಟು. ಲಾಟ್ರಿ ಹೊಡ್ದಂಗೆ ಸರ್ ನಮ್ದೆಲ್ಲ ಜೀವನ, ಲಾಟ್ರಿ ಹೊಡ್ದಂಗೆ.
ಹಾ ಹಾ
ಅದು ಕನ್ಫರ್ಮ್ ಆಗಿ ನಾವು ಮಾಡಿದ ದುಡ್ಡಂತೂ ಸಿಗ್ತದೆ, ಚೆನ್ನಾಗಿ ಕ್ಲೀನ್ ಆಗಿ ಮಾಡಿದ್ರೆ.
ಹಾ
ಆ ಏನಾರ ಆಯ್ತು ಅಂದ್ರೆ ಲಾಟ್ರಿ ಮೇಲೆ ಲಾಟ್ರಿ ಹೊಡಿದಂಗೆ. ಮೂರುವರೆ ಸಾವಿರ ನಮ್ಗೇನ್ ಮಿನಿಮಮ್ ಅಂದ್ರೆ ಮೂರುವರೆ ಸಾವಿರ ಇಂದ ಅಂದ್ರೆ ಒಂದ್ ಪೀಸ್ಗೆ ಅವತ್ತಿನ ಖರ್ಚು ಒಂದ್ ಐನೂರು ರೂಪಾಯಿ ಬಿದ್ದಿರ್ತದೆ.
ಹಾ ಇಪ್ಪತ್ತು ಗುಂಟೆನಲ್ಲಿ ಮೂರು ತಿಂಗಳಲ್ಲಿ ಎರಡು ಲಕ್ಷ ಬಂದ್ರೆ ಸಾಕಲ್ಲ,
ಮೂರ್ ಸಾವಿರ ರೂಪಾಯಿ ಲಾಭ. ಹ್ಮ್ ಜಾಸ್ತಿನೇ ಬರುತ್ತೆ ಸರ್, ಜಾಸ್ತಿನೇ ಮಾಡ್ಬೋದು, ಏನಿಲ್ಲ.
ಇನ್ನೂ ಜಾಸ್ತಿನೇ ಬರುತ್ತೆ. ಹಾ
ಈಗ ಅವರಲ್ಲೆಲ್ಲ ಹೇಳದ್ನಲ್ಲ ಸಾಧಾರಣ ಅಂತ, ಇದ್ರಲ್ಲಿ ಮೂರ್ ಲಕ್ಷದ ಮೇಲಾಗೈತೆ ಸರ್ ಲಾಭನೇ.
ಲಾಭನೇ ಎಲ್ಲ ಖರ್ಚು ಕಳೆದ ಬರೇ ಇಪ್ಪತ್ತು ಗುಂಟೆದಾಗ.
ಲಾಭನೇ ಖರ್ಚು ಕಳೆದು ಮೂರ್ ಇಪ್ಪತ್ತು ಕ್ವಿಂಟಲಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಸರ್ ನಮಸ್ತೆ.
ನಮಸ್ತೆ ಸರ್,
ಸರ್ ತಮ್ಮ ಹೆಸರು?
ನನ್ನ ಹೆಸರು ಚಂದ್ರು ಅಂತ ಅನ್ಬಿಟ್ಟು.
ಆ ಚಂದ್ರು ಅವರು.
ಚಂದ್ರು ಅನ್ಬಿಟ್ಟು. ಹ್ಮ್
ಸರ್ ಯಾವ ಊರಲ್ಲಿ ನಿಂತಿದೀವಿ ಸರ್ ನಾವೀಗ?
ಈಗ ಬನ್ನಂಗಡಿಲಿ ನಿಂತಿದ್ದೀರಿ.
ಬನ್ನಂಗಾಡಿ.
ಬನ್ನಂಗಡಿ
ಹಾ ಹಾ ಮುಂದೆ ಎಲ್ಲಿಗೆ ಹೋಗುತ್ತಿದ್ದು ರೋಡು?
ಇದು ಕೇರ್ಪೇಟೆ ಹೋಗುತ್ತೆ,
ಕೆ ಆರ್ ಪೇಟೆಗೆ ಹೋಗುತ್ತೆ. ಅದ್ರ ಮಧ್ಯದಲ್ಲಿ ಇದೆಯಾ ಇದು ಊರು?
ಮಧ್ಯದಲ್ಲೇ ಇದೆ.
ಓಕೆ. ಇದು ಎಷ್ಟು ಎಕರೆ ಇದೆ ಸರ್ ಇದು?
ಇದು ಟೋಟಲಿ ಜಮೀನು ಇರೋದು ಎರಡೂವರೆ ಎಕರೆ, ಈಗಿರೋದು ಒಂದು ಇಪ್ಪತ್ತು ಕ್ವಿಂಟಲ್ ಐತೆ ಸರ್.
ಈಗ ನಮ್ಗೆ ಸೇವಂತಿಗೆ ಹೂ ಕಾಣಿಸುತ್ತಲ್ಲ, ಇದು ಇಪ್ಪತ್ತು ಗುಂಟೆಯಲ್ಲಿ ಐತಾ?
ಇಪ್ಪತ್ತು ಕ್ವಿಂಟಲ್ ಐತೆ ಸರ್.
ಒಟ್ಟು ಜಮೀನು ಎಷ್ಟಿದೆ ಸರ್ ಇಲ್ಲಿ?
ಒಟ್ಟು ಟೋಟಲ್ ಎರಡೂವರೆ ಎಕರೆ ಐತೆ ಸರ್.
ಎರಡೂವರೆ ಎಕರೆನಲ್ಲಿ ಇಪ್ಪತ್ತು ಗುಂಟೆ ಹಾಕಿದ್ದೀರಿ.
ಇಪ್ಪತ್ತು ಕುಂಟೆ ಹಾಕಿದ್ವಿ, ಏಕ ಹಾಕ ಬಂದಿದ್ದು.
ಹಾ ಹಾ ಅಲ್ಲಿನೂ ನೀವು ಹಾಕಿದ್ರಿ?
ಈಗ ಸದ್ಯಕ್ಕೆ ಇದಿರೋದು ಮೇಲಿಂದ ಕುಳೆ ಮಾಡ್ಕೋತಾ ಇದ್ದೀವಿ. ಹ್ಞೂ, ಅಲ್ಲಿಂದ ಮೇಲಿಂದಲೂ ಹಾಕ ಬಂದಿದ್ದು ಸೇವಂತಿಗೆನೆ.
ಹಾ, ಬರೀ ಸೇವಂತಿಗೆ ಹೂವನ ಅಲ್ಲಿ ಕಾಣಿಸ್ತಾ ಇದೆ, ಅದು ನಿಮ್ದೇನಾ?
ಇಲ್ಲ ಇಲ್ಲ, ಈ ಭಾಗ ಮಾತ್ರ ನಮ್ದು, ಅದು ಪಕ್ಕದ್ದು.
ಹಾ ಹಾ ಓಕೆ. ಎಷ್ಟು ತಿಂಗಳು ಬೆಳೆ ಸರ್ ಇದು?
ಇದು ಮೂರು ಮೂರುವರೆ ತಿಂಗಳು, ಮೂರುವರೆ ತಿಂಗಳು.
ಮೂರುವರೆ ತಿಂಗಳಾಯ್ತು. ಈಗ ಮೂರುವರೆ ತಿಂಗಳಾಯ್ತು ಹಾಕಿದ್ರೆ.
ಹಾಂ, ಮೂರುವರೆ ತಿಂಗಳು ಬಂದು ನಡೀತಾ ಐತೆ ಇದಕ್ಕೆ.
ಓಕೆ.
ಹ್ಞೂ
ಹೇಗಿದೆ ಸರ್ ಇದ್ರ ಮಾರ್ಕೆಟಿಂಗ್?
ಪರವಾಗಿಲ್ಲ ಸರ್, ಪರವಾಗಿಲ್ಲ, ಸುಮಾರು ಪರವಾಗಿಲ್ಲ.
ಹಾ ಏ
ಈಗ ಹಬ್ಬ, ಈಗ ಶಿವರಾತ್ರಿಯಿಂದ ಪರವಾಗಿಲ್ಲ ಸರ್.
ಹಾ ಹಾ
ಶಿವರಾತ್ರಿಯಿಂದ ಈಚೆಗೆ, ಶಿವರಾತ್ರಿಯಿಂದ ಆಚೆಗೆ ಒಂದು ಸ್ವಲ್ಪ ಕಮ್ಮಿ ಇತ್ತು, ಶಿವರಾತ್ರಿಯಿಂದ ಈಚೆಗೆ ಪರವಾಗಿಲ್ಲ
ಹಾ ಹೆಂಗ್ ಸೇಲ್ ಆಗುತ್ತೆ? ಏನ್ ರೇಟ್ ಇದೆ ರೀ ಈಗ?
ಸರ್. ಹಿಂಗೆ ಆಯ್ತದೆ ಅಂತ ಏನಿಲ್ಲ.
ಹಾ
ಆ ನಿನ್ನೆ ಮೂರುವರೆ ಸಾವಿರ ಕೊಟ್ಟಿದ್ದು ಒಂದ ಮೂವತ್ತು ಮಾರನ, ಇವತ್ತು ಮೂವತ್ತು ಮೂರುವರೆ ಸಾವಿರ ಕೊಟ್ಟಿದ್ದು, ಇವತ್ತು ಬಂದು ಒಂದೂವರೆ ಸಾವಿರಕ್ಕೆ ಬಂದೈತೆ ಒಂದೇ ದಿನಕ್ಕೆ.
ಮೂವ ಮೂವತ್ತ್ ಮಾರು ಮೂರುವರೆ ಸಾವಿರ. ಹಾ ಒಂದೇ ದಿನಕ್ಕೆ?
ಒಂದೇ ದಿನಕ್ಕೆ ಒಂದೂವರೆ ಸಾವಿರ.
ಅಯ್ಯಯ್ಯೋ.
ಹ್ಞೂ, ಒಂದೂವರೆ ಸಾವಿರ ಸಾವಿರಕ್ಕೂ ಕೊಟ್ಟಿದ್ದೆ.
ಹಾ
ಹಾಂ, ಎರಡು ಸಾವಿರ ರೂಪಾಯಿ ಇಲ್ಲ, ಎರಡು ಎರಡೂವರೆ ಸಾವಿರ ರೂಪಾಯಿ ಇಲ್ಲ. ಹಿಂಗೆ ಅಂತ ಹೇಳಕ್ಕಾಗಿಲ್ಲ ಸರ್. ತರಕಾರಿನೂ ಅಷ್ಟೇ, ಇದು ಅಷ್ಟೇ.
ಹಾ
ಸದ್ಯಕ್ಕೆ ಇರೋದ್ರಲ್ಲಿ ತರಕಾರಿಗೆ ಹೋಲಿಸ್ಕೊಂಡ್ರೆ ಹೂವೇ ಬೆಟ್ರು.
ಹೌದಾ?
ಹಾಂ, ಹೂವೇ ಬೆಟ್ರು.
ತಿನ್ನೋದಕ್ಕೆಲ್ಲ ಈಗ ಅಲೋನೆ ಮಾಡಿಕ್ಕಿಲ್ಲ ಯಾರನ್ನು, ಇವು ಮಡಿಸೋದು ಮಾತ್ರ ಅಲೋ ಮಾಡ್ತಾರೆ.
ಹಾ
ಸುಮಾರು ಪರವಾಗಿಲ್ಲ ಸರ್.
ಹೌದಾ?
ಖರ್ಚು ಅಂದ್ರೆ ಖರ್ಚು ಕಮ್ಮಿ ತಿಂತದೆ.
ಹಾ
ಒಂದ್ ಸ್ವಲ್ಪ ಒಂದೂವರೆ ಸಾವಿರ ರೂಪಾಯಿ ಯಾರು ಅಲ್ಲಿಗೆ ಆಳು ಕಾಳು ಎಲ್ಲ ಮೇಂಟೈನ್ ಮಾಡ್ಬೋದು.
ಇಪ್ಪತ್ತು ಗುಂಟೆನಲ್ಲಿ ಇದು ಇಳುವರಿ ಎಷ್ಟು ಬರುತ್ತೆ ಅಂತ?
ಇಳುವರಿ ಸರ್ ನಾವು ಕುಯ್ದಂಗೆಲ್ಲ ಬರುತ್ತೆ. ಈಗ ಒಂದು ಅರವತ್ತರಿಂದ ಈಗ ಇಳುವರಿ ಕಮ್ಮಿ ಸರ್. ಈ ಟೈಮಲ್ಲಿ ರೇಟ್ ಜಾಸ್ತಿ, ಇಳುವರಿ ಕಮ್ಮಿ.
ಹ್ಮ್
ಈಗ ಮೇಲಿಂದ ಮಾಡ್ಕೊ ಬಂದಿದ್ವಲ್ಲ ಸಂಕ್ರಾಂತಿ ಇವೆಲ್ಲ ಸಿಗ್ತಾವಲ್ಲ, ಅವಾಗ ಇಳುವರಿ ಜಾಸ್ತಿ, ರೇಟ್ ಕಮ್ಮಿ ಅವಾಗ.
ಹ್ಮ್ ಹ್ಮ್
ಈಗ ಇಳುವರಿ ಕಮ್ಮಿ, ಅದರಿಂದ ರೇಟ್ ಜಾಸ್ತಿ ಇರ್ತದೆ ಸರ್.
ಹ್ಮ್ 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 ಅಂದಾ ಅಂದಾಜು ಎಷ್ಟು ಎಷ್ಟು?
ಪರವಾಗಿಲ್ಲ. ಅಂದಾಜು ಅಂದ್ರೆ ಒಂದು ಅರವತ್ ಅರವತ್ತು ಪೀಸ್ ಕುಯ್ಬೋದು ಸರ್ ಇದರಲ್ಲಿ.
ಅರವತ್ತು?
ಅರವತ್ತು ಪೀಸ, ಅರವತ್ ಎಪ್ಪತ್ತು ಪೀಸು ಪಿಂಡಿ ಬರ್ತಾವೆಲ್ಲ. ನಾವು ಈಗ ಹೇಳದ್ನಲ್ಲ ಒಂದೂವರೆಯಿಂದ ಎರಡ್ ಸಾವಿರ ಅಂತ, ಆ ತರ ಒಂದ್ ಎಪ್ಪತ್ತು ಪೀಸ್ ಕುಯ್ಬೋದು ಸರ್, ಅರವತ್ತರಿಂದ ಎಪ್ಪತ್ತು ಪೀಸು.
ಹಾ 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 ಎಪ್ ಎಪ್ಪತ್ತು.
ಹ್ಮ್ ಅಷ್ಟೇ.
ಹಾ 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 ಎಪ್ಪತ್ತು ಅಂತ ನೀವು ಹೇಳೋ ಲೆಕ್ಕ ಒಂದು ಎರಡೂವರೆ ಸಾವಿರ ಹಾಕೊಂಡ್ರು ಕೂಡ.
ಎರಡೂವರೆ ಸಾವಿರ ಆಯ್ಕಿಲ್ಲ ಸರ್, ಎಲ್ಲ ದಿನನೂ ಆಯ್ಕಿಲ್ಲ. ಹಬ್ಬ ಇರೋದಕ್ಕೇನೋ ಉಗಾದಿ ಇತ್ತಲ್ಲ, ಅದರಿಂದ ಎರಡೂವರೆ ಸಾವಿರ ಮೂರ್ ಸಾವಿರ ಹಿಂಗೋಯ್ತು.
ಹಾ
ಈಗ ಎಲ್ಲ ಕುಯ್ದಾಕ್ಬಿಟ್ಟಿದ್ರು, ಆ ಹಬ್ಬಕ್ಕೆಲ್ಲ ಕುಯ್ದಾಕ್ಬಿಟ್ಟಿದ್ರು, ನಾವು ಕುಯ್ಕ ಹೋಗಿದ್ರಲ್ಲ, ಅದರಿಂದ ಆದದ್ದು. ಇನ್ಮೇಲೆಲ್ಲ ಡೌನೇ ಸರ್, ಒಂದೂವರೆ ಎರಡ್ ಸಾವಿರ, ಎರಡ್ ಸಾವಿರದ ಒಳಿಕೆ, ಸಾವಿರದ ಒಳಿಕೆ ಎಲ್ಲ ಬರುತ್ತೆ.
ಹ್ಮ್ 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 ಹ್ಮ್
ಹಿಂಗೆ ಅಂತ ಹೇಳಕ್ಕಾಗಿಲ್ಲ, ನಿಗದಿ ಇಲ್ಲ, ಹೆಂಗ್ ಬೇಕು ಹಂಗ್ ತಿರ್ಗತ್ತದೆ. ಜಾಸ್ತಿ ಮಾಲ ಆಯ್ತು ಅಂತಂದ್ರೆ ಒಂದ್ ಸಾವಿರದಿಂದ ಒಳಿಕೂ ಬರ್ತದೆ.
ಹ್ಮ್ ಅಂದ್ರೆ ನೀವು ಸೀಸನ್ ವೈಸ್ ಒಂದೊಂದು ಪಟ್ಟಿ ಹಾಕೊಂಡ್ ಬರ್ತೀರಿ, ನೀವು ಎಲ್ಲ ಒಂದೇ ಸಲ ಹಾಕಂಗಿಲ್ಲ?
ಹ್ಮ್ ಸರ್. ಒಂದೇ ದಪ್ಪ ಅಂದ್ರೆ ಇವ್ರು ಸಿಗಿಕ್ಕಿಲ್ಲ ಸರ್, ಆಳ್ ಸಿಗಿಕ್ಕಿಲ್ವಲ್ಲ ನಮ್ಗೆ.
ಹಾ
ಅದರಿಂದ ನಾವು ಕಮ್ಮಿ ಕಮ್ಮಿ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಹಿಂಗೆ ಹಿಂಗ್ ನಡ್ಕೊ ಬರ್ತಾ ಇರ್ತೀವಿ ಸೋಸಿನ.
ಹಾ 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 ಈ ಹರಿದು ಹೂ ಕಟ್ಟಿ ಹೂವೇ ಮಾರ್ಬಿಡ್ತೀರಾ ಅಥವಾ ಮಾಲೆ ಕಟ್ಟಿ ಕಟ್ಟಿ ಮಾರ್ತೀರಿ?
ಏ ಇಲ್ಲ ಇಲ್ಲ, ಕಟ್ಟು ಕಟ್ ಮಾರೋದು ಸರ್, ನಾವು ಕಟ್ ಮಾರೋದು.
ಮತ್ ಕಟ್ಟೋರು ಎಷ್ಟು ಜನ ಬೇಕು, ಎಲ್ಲಿ ಕಟ್ತೀರಿ?
ಇವರು ಒಂದ್ ಗಂಟೆ ಒಂದು ಹನ್ನೆರಡು ಗಂಟೆ ಗಂಟೆ ಕುಯ್ತಾರೆ, ಹನ್ನೆರಡು ಹನ್ನೆರಡುವರೆ ಗಂಟೆ ಕುಯ್ತಾರೆ.
ಹಾ
ಇವ್ರನ್ನ ಮನೆಗೆ ನಮ್ಮ ಮನೆಗೆ ಹಾಕೊಂಡಿರ್ತೀವಿ, ಅಲ್ಲಿ ಹೋಗ್ಬಿಟ್ಟು ಎಲ್ಲಾನು ಅವರೇ ಕಟ್ಕೋತಾರೆ, ಅವರೇ ಕಟ್ಟೋರು ಅವರೇ.
ಹಾ ಹೌದಾ? ಕುಯ್ಯೋರು ಇವ್ರೇ, ಕಟ್ಟೋರು ಇವ್ರೇ.
ಹಾ, ಅವ್ರಿಗೆ ಬೆಳಿಗ್ಗೆ ಮಧ್ಯ ಇದು ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ ಮುನ್ನೂರು ರೂಪಾಯಿ ಕೊಡ್ತೀವಿ.
ಎಷ್ಟು ಕೊಡ್ತೀರಿ ಅವ್ರಿಗೆ ಕೂಲಿ? ಹಾ ಹಾ ಎಷ್ಟು?
ಮುನ್ನೂರು ರೂಪಾಯಿ,
ಊಟ ನಾಷ್ಟ ಕೊಟ್ಟು ಮುನ್ನೂರು ರೂಪಾಯಿ ಕೊಡ್ತೀರಿ.
ಮುನ್ನೂರು ರೂಪಾಯಿ ಒಂದ್ ಎರಡು ಟೈಮ್ ಟೀ ಇಷ್ಟು ಕೊಟ್ಟು ಮುನ್ನೂರು ರೂಪಾಯಿ ಕೊಡ್ತೀವಿ ಅವ್ರಿಗೆ.
ಹಾ ಓಕೆ. <laughs> ನೀವೇನು ಓದಿದಿರಿ ಸರ್?
ನಾನು ಸೆಕೆಂಡ್ ಪಿ ಯು ಸಿ ಓದನೆ.
Second P U C ಓದಿ ಇದನ್ನ ಮಾಡ್ಬೇಕಂತ ನಿರ್ಧಾರ ಮಾಡಿದ್ರಿ?
ಏ ಇಲ್ಲ, ಚೆನ್ನಾಗಿ ಪರವಾಗಿಲ್ಲ, ಇದೇ ಚೆನ್ನಾಗೈತೆ.
ಹಾ ಇದೇ ಚೆನ್ನಾಗೈತೆ.
ಹಾಂ, ಇದೇ ಚೆನ್ನಾಗೈತೆ, ಏನಿಲ್ಲ ಗೇಯ್ಬೋದು.
ಹಾ ಅಲ್ಲಿ ಇಲ್ಲಿ ಕೂಲಿ.
ಅಲ್ಲಿ ಇಲ್ಲಿ ಓಡಾಡೋದ್ಕಿಂತ ಆರಾಮಾಗಿ ಏನಿಲ್ಲ ಮಾಡ್ಕೊ ಹೋಗ್ಬೋದು, ಆದಷ್ಟು ಮಾಡ್ಕೊಂಡು ಆರಾಮಾಗಿರ್ಬೋದು.
ಹಾ ಹಾ
ಅಂದ್ರೆ ಸವಲತ್ತು ಇರ್ಬೇಕು ಸರ್, ಎಲ್ಲ ಭೂಮಿ ಇರ್ಬೇಕು, ನೀರ್ ಇರ್ಬೇಕು.
ಹಾ ಹಾ
ಅದ್ ಬಿಟ್ರೆ ಅವೆರಡು ಇಲ್ಲ ಅಂತ ಅಂದ್ರೆ ಸುಮ್ನೆ ನೀವ್ ಹೇಳ್ದಂಗೆ ಮೈಸೂರು ಗೀಸೂರ್ಗೆ ಹೋದ್ರೆ ಚೆನ್ನಾಗಿ.
<laughs> ಇದು ಬೋರ್ ಗೀರ್ ಐತಾ?
ಹಾ, ಬೋರ್ ಐತೆ ಸರ್, ಅಲ್ಲೈತೆ ನಮ್ಗೆ ಕಾವೇರಿ ನೀರು ಬ್ಯಾಕ್ ವಾಟ್ರು.
ಹಾ
ಏನ್ ಒಂದ ಮುನ್ನೂರ್ ಮುನ್ನೂರ್ ಮೀಟ್ರು ಪೈಪ್ ಹಾಕಿದ್ರೆ ಒಳಗೆ ಹಾಕ್ಬೋದು.
ಹಾ
ಅಲ್ಲಿಂದ ಬಂದಿರೋದು ಇದು. ಇಲ್ಲಿಗೆ ತತ್ತೀನಿ ಅಂತಂದ್ರೆ ಮಿನಿಮಮ್ ಒಳೆ ನೀರ್ ತಗತೀನಿ ಅಂತಂದ್ರೆ ಒಂದ್ ಸಾವಿರ ಮೀಟ್ರ್ ಬೇಕು ಇಲ್ಲಿಗೆ.
ಹೌದಾ? ಹ್ಮ್
ನಾವಿರೋ ಭೂಮಿಗೆ ಒಂದ್ ನಾನೂರ್ ಮೀಟರ್ ಆದ್ರೆ ನೀರ್ ಬರುತ್ತೆ.
ಹ್ಮ್ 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 ಹ್ಮ್
ಅದೇ ಬ್ಯಾಕ್ ವಾಟರ್ ಪಕ್ಕನೇ ಇರೋದು ನಮ್ದು.
ಹ್ಮ್ ಹಂಗಾಗಿ ಅನುಕೂಲ ಆಗೈತೆ.
ಹಾ, ಅಲ್ಲಿಂದ ನೀರು ಒಂದ್ ಸುಮಾರ ಪರವಾಗಿಲ್ಲ ತಕ್ಕ ಮಟ್ಟಿಗೆ ಈಗ.
ಹಾ ಇದು ದಿವಸ ನೀರು ಹಾಸ್ಬೇಕಾ ಇದಕ್ಕೆ?
ಹಾ, ದಿವಸ ನೀರ್ ಹಾಕ್ಬೇಕು ಸರ್ ಇದಕ್ಕೆ.
ಹೌದಾ?
ಹಾ, ದಿವಸ.
ಮತ್ತೆ ಇದಕ್ಕೆ ರೋಗ ರುಜಿನ ಏನು ಬರಲ್ಲ?
ಅಯ್ಯೋ ಬೇಜಾನ್ ಬರುತ್ತೆ ಸರ್, ಹೊಡಿ ಹೊಡಿಬಾರ್ದು ಔಷಧಿ ಹೊಡೆದವಿ ನಾವ್.
ಹಾ
ಯಾವ ಇದ್ ಅಲೋ ಮಾಡಿಕ್ಕಿಲ್ಲ ಸರ್, ಸೊಪ್ಪು ಗಿಪ್ಪು ಇವೆಲ್ಲಾನು ಮನ್ಸ್ರಿಗೆ ಹಾಕೋ ಸೊಪ್ಪು ಇವ್ ಯಾವನು ಅಲೋ ಮಾಡಿಕ್ಕಿಲ್ಲ ಸರ್ ನಾವು.
ಹೌದಾ?
ಹಾ ಹಾ, ಮನ್ಸ್ರಿಗೆ ಅಲೋ ಮಾಡಿಕ್ಕಿಲ್ಲ.
ಓ
ಅದುವೇ ಔಷಧಿ ಹೊಡೆದ್ರೆ ಒಂದ ನಾಲ್ಕೈದು ದಿನ ಐದಾರು ದಿನ ಬಿಟ್ಟು ದನಗಳಿಗೆ ಮಾತ್ರ ಕಿತ್ತಾಕೋದು, ದನಗಳು ಮೇಯ್ಸಕ್ಕೆ.
ಹ್ಮ್ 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 ಹ್ಮ್
ಅದಕ್ಕೂ ಹೊಲ ಮಾಡಿಕ್ಕಿಲ್ಲ. ಆಮೇಲೆ ಎಂಟು ತಿಂಗಳು ಒಂಬತ್ತು ತಿಂಗಳು ಆಗಿರ್ತಾವೆಲ್ಲ ದನಗಳು, ಅವಕ್ಕೂ ಇನ್ನು ಅವಕ್ಕೂ ಹಾಕಿಕ್ಕಿಲ್ಲ.
ಹಾ ಹೌದಾ?
ಹ್ಮ್ ಮೆಡಿಸನ್ ಸಿಕ್ಕಾಪಟ್ಟೆ ಐತೆ ಸರ್ ನಮ್ಗೆ, ಮೆಡಿಸನ್ದೇ ಹೊಡ್ತ ಜಾಸ್ತಿ.
ಸಿಕ್ಕಾಪಟ್ಟಿ ಮೆಡಿಸಿನ್ ಬೇಕಾ ಇದಕ್ಕ? ಓ, ಏನ್ ರೋಗ ಬರುತ್ತೆ ಇದಕ್ಕೆ?
ಇದಕ್ಕೆ ಏನು ಅಂತ ಬರುತ್ತೆ ಸರ್ ಅಂದ್ರೆ ಒಂಥರ ಚಿಟ್ಟೆ ತರ ಬರುತ್ತೆ.
ಹಾ
ಅದು ಹತ್ಬಿಟ್ರೆ ಇದು ಹೂವೇ ಬರೀಕಿಲ್ಲ, ಹೂವೆಲ್ಲ ಮೆಲ್ಟ್ ಆಗೋಯ್ತದೆ.
ಹಾ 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 ಓ, ಹಿಂಗಾಗ್ಬಿಡುತ್ತಾ ಇದು?
ಇಲ್ಲ ಮೆಲ್ಟ್ ಆಗೋಗಿತ್ತು ಅಲೆ ಹಾಲ್ ಥ್ರೋಟು ಮೆಲ್ಟ್ ಆಗುತ್ತೆ. ಹಾ ಮೆಲ್ಟ್ ಆಗುತ್ತೆ, ಮೆಲ್ಟ್ ಆಗೋಯ್ತದೆ.
ಓಹೋ.
ಹೂವೇ ಅಳ್ಳಿಕ್ಕಿಲ್ಲ, ಅದು ಅಷ್ಟಾರ ಐತೆ, ಏನ್ ಇಲ್ಲದೆ ಹೋದ್ರು ಕಷ್ಟಾರ ಐತೆ.
ಹಾ ಹಾ
ಆ ಏನಾರ ಇದ್ರೆ ಇದ್ರೆ ಅಷ್ಟು ಬರೀಕಿಲ್ಲ. ತ್ರಿಪ್ಸ್ ಅಂತ ಬರ್ತವೆ, ಹಾ ಉದುರ್ತದೆ, ಆ ತರ ಎಲ್ಲ ಹೊಂಟೋಯ್ತದೆ.
ಇಲ್ಲಿ ನೋಡ್ರಿ ಉದುರ್ತಾನೆ ಇದೆ. ಹೌದಾ?
ಸೂಡು ಹೆಂಗ್ ನಾವೇ ನಿಂತ್ಕೊಳಕ್ ಆಯ್ಕಿಲ್ಲ, ಹೂ ನಿಂತ್ಕತ್ತದ, ನಾವೇ ನಿಂತ್ಕೊಳಕ್ ಆಯ್ಕಿಲ್ಲ.
ಹಾ ಓಕೆ.
ಅದ್ರಿಂದ ಹ್ಮ್ ಸೂಟ್ ಜಾಸ್ತಿ ಆಯ್ತು ಸರ್.
ಹಾ ಹಾ ಹಾ
ಸರ್ ನಮ್ಮ ಮಂಡ್ಯದಲ್ಲಿ ಯಾವಾಗ್ಲೂ ಕೇಳೈತಿತ್ತಿಲ್ಲ, ನಲ್ವತ್ತು ರೀಚ್ ಆಗೋಯ್ತು, ನಲ್ವತ್ತು ರೀಚ್ ಆಯ್ತು.
ಅಲ್ಲ ಬಿಸಿಲು
ಹಾ ನಲ್ವತ್ತು ರೀಚ್ ಆಯ್ತು. ನಾವು ಯಾವಾಗ್ಲೂ ನೋಡಿತಿತ್ತಿಲ್ಲ ನಲ್ವತ್ತು ರೀಚ್ ಆಗಿರೋದು.
ಏನ್ ಕಾರಣ ಅಂತೀರಿ?
ಏನು ಗೊತ್ತಿಲ್ಲಪ್ಪ, ನೀವೇ ಹೇಳ್ಬೇಕು.
ಅಲ್ಲ, ಮೂಲ ನೀವೇ ಹೇಳ್ಬೇಕು. ರೈತರು ಹೆಂಗಂದ್ರೆ ನಿಮಗೆ ಕಂಡು ಹಿಡಿದಿರ್ತೀರಿ ಯಾಕೆ ಹಿಂಗ ಆಗ್ತಿದೆ ಹಂಗಾರೆ.
ಹಾ ಇಲ್ಲ ಇಲ್ಲ ಏನಿಲ್ಲ, ಹೆಂಗ್ ಗೊತ್ತಿಲ್ಲಪ್ಪ.
ಹಾ
ಹ್ಮ್
ವಿಪರೀತ ಬಿಸಿಲು.
ವಿಪರೀತ ಬಿಸಿಲು ಅಂದ್ರೆ ಮರ ಮರ ಅಂದ್ರೆ ವ್ಯವಸಾಯ ಮಾಡ್ತಾವೆ.
ಹಾ ಹ್ಮ್
ಗಿಡ ಅವಾಗೆಲ್ಲ ಮರ ಅಂದ್ರೆ ಈ ತರ ಮರಗಳಿದ್ದು, ಆಲು ಮರ, ಬಸ್ರಿ ಮರ ಈ ತರ ಇದ್ದು.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ತೆಂಗು ಮರ ಇದ್ದಾವೆ, ಅವಕ್ಕೂ ಏನ್ ಕಮ್ಮಿ ಇಲ್ಲ. ಈಗ ಅವಾಗ ಕಮ್ಮಿ ಇದ್ದಾವ ತೆಂಗು ಮರ, ಈಗ ಜಾಸ್ತಿ ತೆಂಗು ಮರ ಅವೆ.
ಹ್ಮ್
ಅಲ್ಲಿ ಇಲ್ಲಿ ಮರ ನೆಟ್ಟವಿ, ಪರವಾಗಿಲ್ಲ. ಆದ್ರೂ ಬಿಸಿಲು ತಾಪ ಜಾಸ್ತಿ ಆಯ್ತಾ ಇದೆ.
ಹ್ಮ್ ಹ್ಮ್ ಯಾವ ಮಾರ್ಕೆಟಿಗೆ ತೊಗೊಂಡೋಗ್ತೀರಿ ಇದು?
ಮೈಸೂರು ದೇವರಾಜ, ಹಾ ದೇವರಾಜ ಮಾರ್ಕೆಟ್ ಪಕ್ಕ ಅಲ್ಲಿ ಮಾರ್ತೀವಿ.
ಮೈಸೂರು. ಹ್ಮ್ ಅಂದ್ರೆ ಇದು ಈಗ ಹಬ್ಬ ಹರಿದಿನ ಬಂದಾಗಂತೂ ರೇಟ್ ಸಿಗುತ್ತೆ, ಇನ್ನು ಉಳಿದ ದಿವಸದಲ್ಲಿ ಹೇಗೆ?
ಹಾ ಉಳಿದ ದಿನ ಮೇಂಟೈನ್ ಮಾಡಿಸ್ತೀವಿ ಅಷ್ಟೇ ಸರ್.
ಹೆಂಗೆ?
ಆಳು ಕಾಳಿಗೆ, ಔಷಧಿಗೆ, ಮೇವ್ಗೆ ಇಷ್ಟಕ್ಕೆ ಮೇಂಟೈನ್ ಮಾಡ್ಕೋದ್ರೆ ಸಾಕು ಉಳಿದ ದಿವಸ.
ಹಾ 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 ಉಳಿದ ದಿವಸ. ಹಾ
ಆ ಇನ್ನು ಹಬ್ಬ ಹರಿದಿನದಲ್ಲಿ ಒಂದ್ ಸ್ವಲ್ಪ ಕಣ್ ಕಾಣ್ತದೆ ಸರ್ ಊಟ ಇದಕ್ಕೆ ದುಡ್ಡೆಲ್ಲ.
ಹಾ ಇಲ್ಲಿ ಇಲ್ಲಿ ಕ ಇಲ್ಲಿ ಇದು ಆಗಿದ್ದೆಲ್ಲ ಅಲ್ಲಿ ಬಂದ್ಬಿಡ್ತದೆ.
ಹಾ ಅವಾಗ ಒಂದು ಅಲ್ಲಿ ಬರ್ತದೆ.
ಹಾ
ಅಂದ್ರೆ ಅಲ್ಲೇ ಅಲ್ಲಿ ಮ್ಯಾನೇಜ್ ಆಯ್ತಾ ಇರ್ತದೆ. ಹಬ್ಬ ಹರಿದಿನದಲ್ಲಿ ಬಂದಾಗ ಒಂದ್ ಸ್ವಲ್ಪ ಜಾಸ್ತಿ ಸಿಗುತ್ತೆ ಸಾವಿರ.
ಜಾಸ್ತಿ ಸಿಗ್ತದೆ. ಓಕೆ.
ಹ್ಮ್
ಈ ಅದ್ಭುತ. ಈ ಸೇವಂತಿಗೆ ಬಿಟ್ಟು ಬೇರೆ ಏನೋ ಹಾಕೋದ ಇಲ್ಲಿ ನೀವು?
ಹಾಕ್ತೀವಿ ಸರ್. ಅದಕ್ಕೂ ಮಾರ್ಕೆಟಿಂಗ್ ಭಾರಿ ಕಡಿಮೆ ಸರ್. ಆಮೇಲೆ ರೋಗ ರುಜಿನಗಳು ಜಾಸ್ತಿ.
ಹುಚ್ಚಮ್ಮ ಅಂತ ನಮ್ಮ ಹೆಸರು.
ಇಲ್ಲಿ ಕೆಲಸ ಮಾಡಕ್ ಬಂದಿರಿ?
ಹ್ಞೂ, ಕೂಲಿ ಮಾಡಿಕ್ ಬಂದೀವಿ.
ಹ್ಮ್ ಕೂಲಿ ಮಾಡಕ್ ಬಂದಿ. ಎಲ್ಲರೂ ಕೂಲಿನೇ ತಾಯಿ ಅಲ್ಲ?
ಎಲ್ಲ ಕೂಲಿನೇ.
ನಂದೊಂದ್ ತರ ಕೂಲಿ, ನಿಮ್ದೊಂದ್ ತರ ಕೂಲಿ.
ಅದೇ ದಿಟ.
ಹಾ
ನೀವು ಮಾಡೋದು ಕೆಲಸನೇ ಅಲ್ವಾ, ಕೂಲಿನೇ ಅಲ್ವಾ?
ಹಾ
ನೀವು ಕುಂತಿದ್ರು ಕೂಲಿ ಕೊಟ್ಬಿಡು, ಸಂಬಳ ಕೊಟ್ಬಿಟ್ಟಾರ. ನೀವು ಮಾಡಿದ್ರೆ ಸಂಬಳ ಕೊಡೋರು.
ಹಾ ಹಾ ಬಟ್ ನಿಮ್ದು ಸೇವೆ ದೊಡ್ಡದು, ಜಗತ್ತಿಗೆ ಅನ್ನ ಹಾಕ್ತಿರಲ್ಲ, ಹೌದಲ್ಲ?
ಹ್ಞೂ, ನೀವು ಹಾಕಿಕ್ಕಿಲ್ವರ? ನೀವು ಹಾಕ್ತೀರಿ, ನೀವು ಹಾಕ್ತೀರಿ ಜಗ್ಗಕ್ಕೆ ಅನ್ನವ.
ಹಾ ಹಾ ನಿಮ್ದೇನ್ ಭೂಮಿ ಗಿಮಿ ಐತಿ?
ಅದೇ ಕಮ್ಮಿ ಒಂದು ಸ್ವಲ್ಪ, ಏನೋ ಒಂದು ಎಕರೆ ಎರಡು ಎಕರೆ.
ಎಷ್ಟೈತಿ? ನೀವೇನ್ ಬೆಳೆದಿರಿ?
ನಾವು ಇದೇ ಫಸ್ಟ್ ನಮ್ಮ ಮಕ್ಳುಗಳು ಬೆಳೆಯೋದು.
ಹಾ ಏ ಈಗ ಮತ್ ಭಯಂಕರ ಲಾಟ್ರಿ ಹೊಡೋದಂತಲ್ಲ, ಭಾರಿ ರೇಟ್ ಐತೆ ಅಂತೆ.
ರೇಟ್ ಅದೇ ಇದ್ರೆ ಏನು ಮಾಡಿರಿ, ನೀರೇ ಇಲ್ವಲ್ಲ, ನೀರಿಲ್ಲ.
ನೀರಿಲ್ಲ, ಮತ್ತೇನ್ ಮಾಡಿರಿ?
ಒಂದು ಸಾವಿರ ಕೊಡ್ತೀವಿ, ಒಂದು ತಾಟ್ ಹೊಡಿಸ್ತೀವಿ, ಹೊಳೆಯಿಂದ ತರಿಸಿ.
ಅಯ್ಯೋ ಶಿವನಿ.
ಒಂದ್ ಸಾವಿರ ಒಂದ್ ಟ್ಯಾಕ್ಟ್ರಿಗೆ ಎಷ್ಟೊಂದು ತರಿಸ್ತೀರಿ?
ಹಾ ಇನ್ನೇನ್ ಮಾಡೋದ, ಹಿಂಗ ಮಾಡ್ಬಿಟ್ಟು ಹೋಯ್ತದಲ್ಲ. ಮಳೆ ಇಲ್ವಲ್ಲ, ಎಲ್ಲ ನೀರ್ ಸುಂಡೋಯ್ತಲ್ಲ.
ಅಲ್ಲ, ಬೋರ್ ಗೀರ್ ಹಾಕ್ಸ್ಬೇಕಾಗಿತ್ತು.
ಬೋರ್ ಹಾಕ್ಸಿದ್ರೆ ಏನು ಎಂಟು ಒಂಬತ್ತು ಹಾಕ್ಸ್ಬಿಟ್ಟು ಏನ್ ಹಾಕಿಸುತ್ತಲೇ ಇರೋದು. ಅದು ಈಗ ಒಂದ್ ಲಕ್ಷ ಒಂದ್ ಬೋರ್ ಹಾಕ್ಸಿದ್ರೆ ಬರೀ ಹೊಡಿಯಕ್ಕೆ ಕೊರಿಯಕ್ಕೆ.
ಹಾಕ್ಸಿದ್ರೇನು?
ಹಾಕ್ಸಿವಿ ಒಂದ್ ಏಳೆಂಟು ಬೋರ್ನ್ಯ, ನೀರಿಲ್ಲ ಒಂದ್ರಲ್ಲಿ.
ಅಯ್ಯಯ್ಯೋ, ಬರ್ಲಿಲ್ಲ.
ಹ್ಮ್ ಎಲ್ಲ ಫೇಲ್ ಆಗೋದು, ಹ್ಮ್ ಲಾಸ್ ಆಗೋದು.
ಅಯ್ಯಪ್ಪ. ಹಾ, ಅಲ್ಲಮ್ಮ, ಕುಡಿಯಕ್ ಒಂದ್ ಲೋಡ್ ನೀರ್ ತರ್ಸೋದ ಕಷ್ಟ.
ಹ್ಮ್ ಇನ್ನೇನ್ ಮಾಡ್ ಮೂರ್ ಲೋಡು ನಾಲ್ಕು ಲೋಡು ಒಂದ್ ದಿವ್ಸಕ್ಕೆ ನಾಲ್ಕು ಸಾವಿರ ಐದ್ ಸಾವಿರ ರೂಪಾಯಿಂದ ಹೊಡಿಸ್ಬೇಕು.
ನೀವು ಭೂಮಿಗೆ ಎಷ್ಟು ಎಷ್ಟು ಲೋಡ್ ಹೊಡಿಸ್ಬೇಕು ದಿವ್ಸ?
ಹ್ಮ್ ಇನ್ನೇನ್ ಮಾಡೋದು, ಒಣಗೋಯ್ತದಲ್ಲ ಮಾಡ್ಬಿಟ್ಟು.
ಹಂಗ ಎಷ್ಟ್ ದಿವ್ಸ ಹೊಡಿಸ್ಬೇಕು?
ಮಳೆ ಉಯ್ಯಕಂಟ, ಮಳೆ ಬೀಳಕಂಟ, ಮಳೆ ಬೀಳಕಂಟ ನೋಡೋದು, ಆಮೇಲೆ ಬಿಟ್ಟಾಕೋದು.
ಯವ್ವ. ಹಾ. ಹ್ಮ್
ಮಳೆ ಏನಾರು ತಕ್ಷಣಕ್ಕೆ ಬೀಳ್ನಿಲ್ಲ ಅಂದ್ರೆ ಬಿಟ್ಟಾಕೋದು. ಮಳೆ ಹೋದ್ರೆ ನಿಲ್ಸೋದು.
ಹ್ಮ್
ಮಳೆ ಬೀಳಕಂಡ್ ಮಾಡ್ಬೇಕಪ್ಪ, ಕಷ್ಟ. ಅಂದ್ರೂ ಅಗುವೆ ಪೈಪಲ್ಲಿ ಬಿಟ್ರು ಆಗೋದಿಲ್ಲ, ಉಯ್ಯೋ ನೀರ್ ನಂಗೆ ಆಯ್ಕಿಲ್ಲ, ನಮ್ಮ ಬೋರ್ಗಳ್ ನೀರ್ ನಂಗೆ ಆಗಿಕ್ಕಿಲ್ಲ. ಏನ್ ಮಾಡೋದಪ್ಪ, ನಮಗ್ ಕಷ್ಟ ಅಷ್ಟೇ. ಹ್ಮ್ ಬೆಳಗ್ನ ಆರು ಗಂಟೆ ಏಳು ಗಂಟೆಲಿ ಬಂದ್ರೆ ಸಂಜೆ ಆರು ಗಂಟೆ ಕಂಟ ಮುನ್ನೂರು ರೂಪಾಯಿ ಕೂಲಿಗೆ ಇರ್ಬೇಕು ನಾವು.
ಹ್ಮ್ ಹ್ಮ್
ಏನ್ ಮಾಡೋದ? ಅದ್ರೊಳಗೆ ಈಗ ಅಕ್ಕಿನೂ ಕೊಡಿಕಿಲ್ಲ, ಬರೀ ಮೂರ್ ಕೆಜಿ ಕೊಡ್ತಾರ ಅಕ್ಕಿಯ, ಐದ್ ಕೆಜಿ ಏನ್ ಊಟ ಮಾಡೋದು ನಾವು?
ಏ, ಈಗ ಅಕ್ಕಿನ ಕಿತ್ಕೊಂಬಿಟ್ರ? ಹ್ಮ್ ಹ್ಮ್ ಹ್ಮ್
ಹಾ ಹೇಳ್ರಿ.
ಅಲ್ಲಮ್ಮ, ದುಡಿದು ನಾವು ಮ- ರೈತ ಜನಕ್ಕೆ ನಾವೇ ಹಂಗ ತೊಗೊಳಂಗ ಆಗೋಯ್ತು ಈಗ ಪರಿಸ್ಥಿತಿ.
ಹಾ ಏನ್ ಏನ್ ಮಾಡೋದಪ್ಪ ಈ ಕಷ್ಟ ಹಳ್ಳಿಲಿ ಜೀವನ ಸಾಕ್ ಸಾಕ್ಬೇಕಾದ್ರ ಕಷ್ಟ.
ಹ್ಮ್ ಎಷ್ಟ್ ಜನ ಮಕ್ಕಳು?
ಮೂರ್ ಜನ ಬರೀ ಅದೇ ಆರಂಭ.
ಏನೇನ್ ಮಾಡ್ತಾರೆ? ಆರಂಭನೇ ಎಲ್ಲಾರು, ಅದ್ರಾಗೆ ಜೀವನ.
ಹ್ಮ್ ನೀನು ಎಲ್ಲರೂ ಅದರಲ್ಲೇ ಜೀವನ, ನನ್ನ ಹತ್ರ ಇಲ್ಲ.
ಹ್ಮ್ ಹ್ಮ್ ಏನ್ ದುಡಿಯೋದೇ ಆಯ್ತು ಬರೀ.
ಏನ್ ಮಾಡೋದಪ್ಪ, ಏನ್ ದುಡ್ದರು ಇದೇ ನಿಮ್ ಮಳೆನೇ ಇಲ್ಲ ನೀರೇ ಇಲ್ವಲ್ಲ, ಏನ್ ದುಡಿತಾರೆ?
ಹ್ಮ್
ಒಂದಪ್ಪ ಆಯ್ತದೆ ರೈಟು, ಒಂದಪ್ಪ ಆಗಲ್ಲ.
ಹ್ಮ್
ಹ್ಮ್ ಏನ್ ಮಾಡೋದ, ನಮಗ್ ಟೈಮ್ ಆಯ್ತದ, ಉಕ್ಕಿಬೇಕು.
ಕುಯ್ಯೋ ಕುಯ್ಯಮ್ಮ ಕುಯ್ಯಮ್ಮ, ಕುಯ್ಯಿ ಕುಯ್ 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 ಕುಯ್.
ಬಿಟ್ಟಾರವ್ರು ಹೊಲ್ದವ್ರು ನಮ್ಮನ. ಹಾ.
ಹಾ, ಬೇಕಾದಷ್ಟು ಜಮೀನ್ ಇದೆ, ಇಲ್ಲ ಅಂತಲ್ಲ, ಮಾಡ ಮಾಡಕ್ ಆಗ್ತಾ ಇಲ್ಲ ಜನಕ್ಕೆ.
ಹ್ಮ್ ಹ್ಮ್
ಊರ್ ಬಿಟ್ ಬಿಟ್ ಬರ್ತಾರೆ ಜಮೀನ್ ಇದ್ರು ಕೂಡ.
ಹ್ಮ್ ಹ್ಮ್
ಅಂದ್ರೆ ನೀರಾವರಿ ಇಲ್ದವ್ರು ಮತ್ತೆ ಏನು ಮಾಡಕ್ಕಾಗಲ್ಲ, ಬಿಟ್ ಬರ್ಲೇಬೇಕು.
ನೀರಾವರಿ ಒಂದು ನೀರಾವರಿ ಒಂದು ದುಡ್ಡೊಂದು ಬೇಕು, ದುಡ್ಡು ಬೇಕು, ಮೇನ್ ದುಡ್ಡು ಬೇಕು.
ಹಾ,
ವ್ಯವಸಾಯ ಮಾಡ್ತೀನಿ ಅಂದ್ರೆ ದುಡ್ಡು ಬೇಕು. ಈಗ ಮಿನಿಮಮ್ ಇದಕ್ಕೆ ಹಾಕ್ತೀನಿ ಅಂದ್ರೆ ಬಂಡವಾಳ ಹಾಕ್ತೀನಿ ಅಂದ್ರೆ ಒಂದ್ ಲಕ್ಷದ ಮೇಲ್ ಬೇಕು ನನ್ಗೆ. ಇದೊಂದು ಹೊಲಕ್ಕೆ ಇಷ್ಟ ಹಾಕ್ತವನೆಲ್ಲ ಇದಕ್ಕೊಂದ್ ಲಕ್ಷದ ಮೇಲ್ ಬೇಕು.
ಹೌದಾ? ಹಾ, ಏನ್ ಬೇಕ್ರಿ ಇದು?
ಇದು ಪೇಪರು ಮಾಡರ್ಗೆ, ಸೊಸಿ ನೆಡಕ್ಕೆ, ಆ ಮೇವ್ಗೆ, ಔಷಧಿಗೆ, ಇಷ್ಟಕ್ಕೆ ಒಂದ್ ಲಕ್ಷದ ಮೇಲ್ ತಿರೋಯ್ತದೆ.
ಹಾ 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 ಹಾ
ಅವ್ನ್ ಬ ಬಂಡವಾಳ ದುಡ್ಡು ನೋಡಕ್ಕಿಂತ ಫಸ್ಟು ಅಷ್ಟು ದುಡ್ಡು ಹೊಂಟೋಗಿರ್ತದೆ.
ಹಾ ಓ
ಆ ಹೊಂಟೋಗಿರ್ತದೆ. ಅದ್ರ ಮೇಲೆ ಏನಾರು ರೇಟ್ ಸಿಕ್ನಿಲ್ಲ ಅಂತಂದ್ರೆ, ಒಂದ್ ಹಬ್ಬದಲ್ಲಿ ಏನಾರು ಹೆವಿ ಮಾಲ ಆಯ್ತು, ರೇಟ್ ಸಿಕ್ನಿಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಿಲ್ಲ, ಅದು ಹೊಂಟೋಯ್ತದೆ.
ಹಾ
ಆಗಿರೋ ಅವೇ ಏನಿಲ್ಲ.
ಹಾ
ಈಗ ಐದ್ ಪೂಜೆ ಬ್ಯಾಚಲ್ಲಿ ಬತ್ತು ಅಂತ ಅಂದ್ರೆ ಅವಾಗೆಲ್ಲ ಕೈನಿಂದ ಹೋಗಿರೋದು ಅದೇ.
ಹಾ
ಹ್ಮ್ ಕೈನಿಂದ ಹೋಯ್ತದೆ, ಏನಿಲ್ಲ.
ಅಲ್ಲ, ಈ ಎಲ್ಲಾ ಬಿಸ್ನೆಸ್ ಅಲ್ಲಿ ಅದು ಇರ್ತದೆ, ಏನು ಮಾಡ ಒಟ್ಟಾರೆ
ಹ್ಮ್ ಕೈ ಸುಟ್ಕೊಳ್ಳೋದು ಇರ್ತದೆ. ಹಾ ಇರ್ತದೆ.
ಭೂಮಿಗೆ ಏನಿಲ್ಲ, ಚೆನ್ನಾಗಿ ಕ್ಲೀನ್ ಆಗಿ ಒಂದ್ ಮಾಡ್ತು ಅಂತ ಅಂದ್ರೆ, ಬೆಳ್ಸ್ ಕ್ಲೀನ್ ಆಗಿ ನೋಡ್ಕೊಂಡು ಕ್ಲೀನ್ ಆಗಿ ಮಾಡ್ತು ಅಂತಂದ್ರೆ ಆರಾಮಾಗಿ ಏನಿಲ್ಲ.
ಏನಾದ್ರಿ ಅನ್ನೋದು ಮುಖ್ಯ. ಹಾ ಹಾ
ನೀವು ಮಾಡಿದ ಫಸ್ಲ ಭೂಮಿ ತಾಯಿ ಏನ ಭೂಮಿ ತಾಯಿಗೆ ಹಾಕಿದ್ರೆ ಏನಾರ ಕೊಟ್ಟೆ ಕೊಡ್ತಾಳೆ ಅಂತಂತಲ್ಲ, ಆ ತರ ಕೊಟ್ಟೆ ಕೊಡ್ತಾರೆ.
ಹಾ ಹಾ
ಏನಿಲ್ಲ, ಆ ತರ ಏನ್ ಮೋಸ ಆಯ್ಕಿಲ್ಲ.
ಅಲ್ವಾ?
ಗೇಯ್ಬೇಕು ಅಷ್ಟೇನೆ, ಗೇಯ್ಬೇಕು, ಕೊನೆ ಗಂಟೆ ಗೇಯ್ಬೇಕು ಅಷ್ಟೇ.
ಹಾ ಹಾ
ಹಾಕಿದ ದುಡ್ಡಿಗೇನ್ ಮೋಸ ಆಯ್ಕಿಲ್ಲ, ಬರುತ್ತೆ.
ಹಾ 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 ಓ, ಹಂಗಾರೆ ಈಗ ಕೃಷಿ ಮಾಡೋದು ಅಷ್ಟು ಸುಲಭ ಅಲ್ಲ, ಲಕ್ಷಾಂತರ ದುಡ್ಡು ಬೇಕು ಅಂತೀರಿ.
ಹ್ಮ್ ಅಷ್ಟೇ. ಹಾ, ದುಡ್ಡು ಬೇಕು. ದುಡ್ಡಿದ್ರು ಮಾತ್ರ ಸಾಲ ಗೀಲ ಮಾಡ್ಕೊಂಡ್ ಮಾಡಕ್ ಆಯ್ಕಿಲ್ಲ ಅವ್ರು.
ಹ್ಮ್
ದುಡ್ಡು ನೋ ದುಡ್ಡಿದ್ರು ಮಾತ್ರ ಆ ವ್ಯವಸಾಯ.
ಹ್ಮ್
ದುಡ್ಡಿಲ್ಲ ಅಂತ ಅಂದ್ರೆ ಬಡ್ಡಿ ಸಾಲ ಮಾಡಿ ಎಲ್ಲಾರು ಯಾರು ಉದ್ಧಾರ ಆಗಕ್ಕೆ ಆಯ್ಕಿಲ್ಲ, ಬೆಳೆಗೂ ಆಯ್ಕಿಲ್ಲ ಅವ್ನ ಕೈಲಿ.
ಹ್ಮ್
ಸುಮ್ನೆ ಇದ್ಬಿಟ್ರೆ ಚಂದ. ಅವ್ನ ಎಲ್ಲಾರ ಫ್ಯಾಕ್ಟ್ರಿಗೆ ಗೀಕ್ಟ್ರಿಗೆ ಹೋಗೋದ್ ಬೆಟ್ರು.
ಹೌದಾ?
ಹಾ, ಓ ಫ್ಯಾಕ್ಟ್ರಿಗೆ ಹೋಗೋದೇ ಬೆಟ್ರು ಅವರು. ದುಡ್ಡಿದ್ರೆ ಮಾತ್ರ ವ್ಯವಸಾಯ ಮಾಡ್ಬೇಕು, ಇಲ್ಲ ಅಂದ್ರೆ ಮಾಡ್ಬಾರ್ದು. ನಾವು ಆಲೆ ನಮ್ಗೂ ಸ್ವಲ್ಪ ಅನುಭವ ಆಗೋಗೈತೆ.
ಹಾ
ದುಡ್ಡಿದ್ರೆ ಅದು ಒಂಥರ, ದುಡ್ಡಿಲ್ಲ ಅಂದ್ರೆ ದರಿದ್ರ ಜಾಸ್ತಿ.
ಹಾ
ಹಾ, ಬೆಲ್ಸ್ ಬರೀಕಿಲ್ಲ, ಈಗ ಟೈಮ್ ಸರಿಯಾಗಿ ಕೊಡೋರು ಕುಡಿಕಿಲ್ಲ.
ಹಾ
ಈಗ ನಿಮ್ ತವೇ ಬಡ್ಡಿ ಸಾಲಕ್ಕೆ ಇಸ್ಕೊತಾ ಇರ್ತೀವಿ, ನೀವು ಏ ನಾಳೆಗ್ ಬರೋಗು ನಾಡ್ದು ಬರೋಗು ಅಂತ ಹೇಳ್ತಾ ಇರ್ತೀರಿ.
ಹಾ ಹಾ
ನಮ್ಗೆ ನಾಳೆಗ್ ಬಾ ಅಂತಂದ್ರೆ ಇವತ್ತು ಹೊಡಿನಿಲ್ಲ ಅಂತಂದ್ರೆ ನಾಳೆ ಕೊಡೋದ್ರೆ ಏನ್ ಪ್ರಯೋಜನ? ಇವತ್ತು ಕುಯ್ದವನೇ ಇವತ್ತು ಕೂ ಕುಯ್ಕೊ ಬರ್ತಾನೆ, ಇವತ್ತೇ ಹೊಡಿಬೇಕು ಔಷಧಿನ.
ಹ್ಮ್
ನಾಳೆ ನಾಳ್ದು ಹೊಡಿತು ಅಂತಂದ್ರೆ ಅಂತ ರಿಸಲ್ಟ್ ಕೊಡಿಕಿಲ್ಲ.
ಹಾ
ಅವಾಗೆಲ್ಲ ಯಾಕೆ ಕುಟ್ಟೋಯ್ತದೆ ಇವೆಲ್ಲ. ಹಾ, ಆ ರೀತಿ.
ಓಹೋ ಓ, ನಾವೇನು ದೂರದಿಂದ ನಿಂತ್ಕೊಂಡು ಆರಾಮ್ ಬಿಡ್ರಿ ರೈತರದ್ದು ಬಿತ್ತಾರೆ ಬೆಳಿತಾರೆ ಆಗುತ್ತೆ. ಹಾ ಹಾ ಹಾ
ಏ ಇಲ್ಲ ಇಲ್ಲ, ನಾನು ಹೇಳ್ತಲ್ಲ, ಆರಾಮೇ ಆರಾಮೇ ಆರಾಮೇ. ದುಡ್ಡು ಮಾಡ್ಕೋಬೇಕು ಅಷ್ಟೇನೆ.
ಹಾ
ದುಡ್ಡು ಮಾಡ್ಬಿಟ್ಟು ವ್ಯವಸಾಯ ಕೇಳಿದ್ರೆ ಯಾವ್ದು ಏನ್ ಕಷ್ಟ ಇಲ್ಲ.
ಹ್ಮ್ ಹ್ಮ್
ಲೇಬರ್ಸ್ ಸಿಕ್ಬೇಕು, ಲೇಬರ್ ಸಿಕ್ಕಿ ದುಡ್ಡು ಮಾಡಿಕೊಂಡು ವ್ಯವಸಾಯ, ನೀರಿದ್ದಿ ಜಮೀನಿದ್ದಿ ಮಾಡ್ತೀನಿ ಅಂತಂದ್ರೆ, ಇವು ಮೂರು ಇದ್ದಿ ಮಾಡ್ತೀನಿ ಅಂತಂದ್ರೆ ನಾಲ್ಕು ಲೇಬರ್ ಸೇರಿ ನಾಲ್ಕಿದೆ.
ಹ್ಮ್ ಹ್ಮ್ ಹಾ
ಇನ್ನು ಔಷಧಿ ಗಿೌಷ್ಧಿ ಮೇವು ಗೊಬ್ಬರ ಎಲ್ಲ ನಾವು ದುಡ್ಡು ಕೊಟ್ರೆ ಸಿಗ್ತದೆ, ಬಿಟ್ಟಾಕ್ಯವು.
ಹಾ ಹಾ
ಲೇಬರು, ಆಮೇಲೆ ದುಡ್ಡು, ಜಮೀನು, ನೀರು, ಇವು ನಾಲ್ಕು ಇರ್ಬೇಕು.
ಇವು ನಾಲ್ಕು ಇರ್ಬೇಕು.
ನಾಲ್ಕು ಕನ್ಫರ್ಮ್ ಆಗಿರ್ಬೇಕು.
ಹಾ
ನಾಲ್ಕಿದ್ರೆ ಆರಾಮಾಗಿ ಮಾಡ್ಬೋದು, ಏನಿಲ್ಲ. ವ್ಯವಸಾಯ ಮಾಡಿದ್ರೆ ನಿಮ್ಗೆ ಕೆಲ್ಸಕ್ಕೆ ಹೋಗೋರ್ಕಿಂತ ಹೆಚ್ಚಾಗಿ ದುಡಿಬೋದು.
ಏನ್ ಹೇಳಿ?
ಏನೇ ಹೇಳೋರೆಲ್ಲಪ್ಪ ಅವ್ರೇ ಎಲ್ಲಾರ್ನುವೆ.
ಏ ಅವ್ವ, ಈಗ ನಿಮ್ ನಿಮ್ಮ ನೀವು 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 ಬದುಕಿದ ಕಾಲ ನಿಮ್ದು ಅದನ್ನ ಹೇಳ್ಬೇಕು.
ಅದ್ ಹೇಳವ, ಮಾತಾಡ್ಬೇಕು ನಾವ್ ಮಾತಾಡವ.
ಅಯ್ಯೋ, ನಾವ್
ಹಾ ಹಾ
ನಾವ್ ಬದುಕಿದ್ ಬಾಳಿದ ಕಾಲ ಏನಪ್ಪ ಹೇಳೋದು, ನಾವು ನಿಮ್ಮ ಜೋಡಿಯರೇ ಅಲ್ವಾ?
ಹಾ
ಹ್ಮ್, ಅದೇ ಆಗ ಗೇದ್ರು ಸುಖ ಇತ್ತು.
ಹಾ ಯವ್ವ, ಒಂಚೂರು ಇಲ್ಲಿ ಎದ್ದೇಳಿಲ್ಲ, ಮುಖನೇ ಕಾಣಿಸ್ತಾ ಇಲ್ಲ.
ಹ್ಮ್
ಹಾ ನೋಡಿ, ಜನಕ್ಕೆ ನೀನ್ ತೋರಿಸ್ಬೇಕು ಬೇಡ ನಾವು.
ಹ್ಮ್ ಹ್ಮ್ ಹ್ಮ್
ಹಾ ಹಾ ನೋಡ್ದಾ, ಲಕ್ಷ್ಮಿ ಕಳೆ ಐತೆ ಅಮ್ಮಂದು.
ಹ್ಮ್ ಏನ್ ಲಕ್ಷ್ಮಿ ಕಳೆದಪ್ಪ, ಇನ್ನ ಗೇಯ್ಬೇಕು ನಾವೇ.
ಹಾ ಹಾ
ಅದು ಯಾರೋ ಕಾಣಕನವ
ಹಾ ಅಲ್ಲ, ಎಲ್ಲಾರು ಮಾಡೋದೇ ಅಮ್ಮ.
ಹ್ಮ್ ಹ್ಮ್
ಹಾ
ಹೇಳ್ಕತ್ತವ್ರೆ ಎಲ್ಲಾನು. ಇಲ್ಲಿ ಏನೋ ಫೋನ್ ಹಾಕಿ.
ಹಾ
ಆಗ ಚೆನ್ನಾಗ್ ಗೇಯ್ತಿದ, ಈಗ ದುಡ್ಡು ಚೆನ್ನಾಗ್ ಉತ್ಪತ್ತಿ ಆಯ್ತದಪ್ಪ ಗೇದ್ರುವೆ.
ಹೌದಾ?
ಹ್ಮ್, ಈಗ ಉತ್ಪತ್ತಿ ಆಯ್ತದೆ.
ಹಾ ಹಾ
ಆಗ ಗೇದ್ರು ಇಷ್ಟೇನಿಲ್ಲ ಆಗ.
ಹಾ
ಏನ್ ಹೇಳವ ಆರಂಭ, ಏನ್ ಮಾಡ್ತೀರಿ, ನಿಮ್ ಮಕ್ಳು ಏನ್ ಮಾಡ್ತಾರೆ, ನೀವೇನ್ ಮಾಡ್ತೀರಿ ಅಂದ್ರು ನಾವು ಹಿಂಗೆ ಕೂಲಿ ಮಾಡ್ತೀವಿ, ನಮ್ಮ ಮಕ್ಳು ಹೂ ಬೆಳಿತಾರೆ,
ಹ್ಮ್
ಹ್ಮ್
ನೀರಿಲ್ಲ ತಾಟ್ರಲ್ಲಿ ನೀರ್ ಹೊಡಿತೀವಿ ಅಂತ.
ಹ್ಮ್ ಈಗ ನೀವು ಪುಣ್ಯವಂತರಮ್ಮ, ನಿಮಗ್ ನೀರ್ ಐತಲ್ಲ, ಆ ಅಮ್ಮಂಗ್ ನೋಡಿ ನೀರೇ ಇಲ್ಲ ಅಂತೆ.
ಹ್ಮ್ ನಾ ನಮ್ಗೂ ಇಲ್ಲ ಕಣಪ್ಪ, ಎಲ್ಲೋ ಅನ್ಕಿಸ್ತಾವೆ ಇವ ಈ ಬ ನೀರ ಪರಿ ನಮ್ದ್ರಾಗ ಸ್ವಲ್ಪ ಬತ್ತಾದೆ, ಅವ್ರು ಹೊಡಿಸ್ತಾವ್ರೆ ತಾಟ್ರಲ್ಲಿ, ನಮ್ದ್ರ ಸ್ವಲ್ಪ ಬತ್ತಾದೆ.
ಹಾ ಹಾ ಹಾ
ಪರವಾಗಿಲ್ಲ.
ಹಾ, ಯಜಮಾನ್ರು?
ಯಜಮಾನ್ರು ತೀರೋಗವ್ರಪ್ಪ, ಇಲ್ಲ.
ಹಾ.
ಆಲೇನೇನ್ ಹದಿನೆಂಟು ವರ್ಷ ಆಯ್ತು. ನಮ್ಮ ಮಕ್ಳುಗಳೇ ಚಿಕ್ಕವು, ಕಷ್ಟ ಬಿದ್ದಿ ಮೇಕ್ ಸುಮಾರಾಗಿ ಬಂದವ್ರೆ ಅಪ್ಪ.
ಓ, ಯಾವಾಗ ತೀರೋದ್ರು ಯಜಮಾನ್ರು?
ಹ್ಮ್ ಆಲೆ ಹದಿನೆಂಟು ವರ್ಷ ಆಯ್ತಪ್ಪ. ನಮ್ಮ ಅಲ್ಲಿ ನಿಂತಿದ್ದಾನೆ ಹಿರಿ ಮಗ, ಅವ್ರು ಇನ್ನು ಚಿಕ್ಕವರು, ಆಗ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೆರಡು ವರ್ಷದವ್ರು ಅವ್ರು ಆಗ.
ಓ, ಎಲ್ಲ ಮಕ್ಕಳನ್ನೆಲ್ಲ ಲಾನ್ಯ. ಹಾ ಹಾ.
ಆಗ್ಲೇ ತೀರೋದ್ರು.
ಏನಾಗಿತ್ತು ಅವ್ರಿಗೆ?
ಅವ್ರಿಗೊಂಥರ ಹಾರ್ಟ್ ನಂಗೆ ಆಗ್ಬಿಡ್ತು ಕಣಪ್ಪ.
ಹಾ ಹಾ
ಚೆನ್ನಾಗೇ ಇದ್ರು, ಒಂಥರ ಹಾರ್ಟ್ ನಂಗೆ ಆಗ್ಬಿಟ್ಟು ಇದಾಗ್ಬಿಟ್ರು.
ಹಾ. ಮತ್ ದೊಡ್ಡ ಜವಾಬ್ದಾರಿ ಹೊತ್ತಿದ್ಯಮ್ಮ, ಮಕ್ಕಳನ್ನೆಲ್ಲ ದೊಡ್ಡವ್ರನ್ನ ಮಾಡಿ ಸಾಕಿ ಸಲುವಿ.
ಹ್ಮ್ ಇಲ್ಲ, ನಮ್ಮ ಮೇಲೆ ಜವಾಬ್ದಾರಿ ಕೊಡ್ಲಿಲ್ಲ ಕಣಪ್ಪ. ನಾನೇನೋ ಹಿಂಗೆ ತೋರದ ಕೆಲಸ ಮಾಡ್ತೀವಿ, ಹಿಂಗ್ ಮಾಡ್ರಪ್ಪ ಬಿಡ್ರಪ್ಪ ಅಂತ ಹೇಳ್ತೀವಿ, ಅದಕ್ ತಕ್ಕಾಗ ಅವ್ರು ಮಾಡ್ಕೊ ಹೋಯ್ತವ್ರೆ.
ಹಾ
ನಾವೇನ್ ಜವಾಬ್ದಾರಿ ಏನ್ ಹೊತ್ಕೊಳ್ಳಿಲ್ಲ, ಮಕ್ಳೇ ಹೊತ್ಕೊಂಡ್ರು ಕಣಪ್ಪ ಎಲ್ಲನೂ.
ಹಾ
ಅದೇ ಹಿಂಗ್ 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 ಮಾಡ್ರಪ್ಪ ಹಿಂಗ್ ಬಿಟ್ರಪ್ಪ ಅಂತ ಹೇಳ್ತೀವಿ, ಅವ್ರ ಜೊತೆ ಇದ್ ಮಾಡಮ್ಮ ಅಂದಾಗ ಮಾಡ್ತೀವಿ.
ಹಾ ಹಾ
ಹ್ಮ್ ಇಷ್ಟೇ ನಮ್ ಕೆಲ್ಸ, ಇನ್ನೇನ ಜವಾಬ್ದಾರಿ ಏನ್ ಹೊತ್ತಿಲ್ಲಪ್ಪ.
ಹಾ. ಅಂತೂ ಮಕ್ಕಳೆಲ್ಲ ಆರಾಮಾಗಿ ಮಾಡ್ಕೊಂಡು ಹೊಂಟವ್ರೆ.
ಹ್ಮ್ ಆರಾಮಾಗೆ ಹೇಳ್ಕೆ ಹ್ಮ್ ನಾವ್ ಹೇಳ್ದಂಗ್ ಮಾಡ್ಕೊಂಡು ಹೋಯ್ತವ್ರಪ್ಪ.
ಹಾ
ಅವೇನು ಮುಂದರ್ದಿಲ್ಲ ಇನ್ನುವೆ. ಇಬ್ರಲ್ಗು ಮಕ್ಳ ಮದ್ವೆ ಮಾಡೀನಿ.
ಹಾ
ಆ ಇವನ್ಗೆ ಇಲ್ಲಿ ನಿಮ್ ಜೊತೆ ಮಾತಾಡ್ತಿದ್ನಲ್ಲ, ಅವನ್ಗೆ ಒಂದ್ ಹೆಣ್ಣು ಒಂದ್ ಗಂಡ್ ಮಗ ಅದೇ, ಒಂದ್ ಹತ್ತು ವರ್ಷದ ಒಂದ್ ಗಂಡ್ ಮಗ ಅದೇ, ಮೂರ್ ವರ್ಷದ ಒಂದ್ ಹೆಣ್ಮಗ ಅದೇ.
ಹಾ. ಹ್ಮ್
ಈ ಕಿರಿಯನು ಈಗ ಆರು ವರ್ಷ ಆಯ್ತು, ಅವಳ್ಗೆ ಇನ್ನೂ ಮಗು ಇಲ್ಲ.
ಹ್ಮ್ ಹ್ಮ್
ಇಬ್ರಾಗ ಗಂಡ್ ಮಕ್ಳು, ಹೆಣ್ಮಕ್ಳು ಇಲ್ಲಪ್ಪ.
ಹ್ಮ್
ನಾವು ಇದೇ ವ್ಯವಸಾಯ ಎಲ್ಲವ ಇವೆಲ್ಲ ಮಾಡ್ಕೊಂಡು ಹೋಯ್ತಾವಿಯಪ್ಪ.
ಹ್ಮ್ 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 ಹ್ಮ್
ಹ್ಮ್.
ಹ್ಮ್. ಹಂಗಾರೆ ಹೇಳ್ರಿ, ತಿಂಗಳಿಗೆ ಎಷ್ಟು ದುಡಿತೀರಿ ನೀವು?
ಆ ತರ ಬರೀಕಿಲ್ಲ ನಮ್ಗೆ.
ಹಾ, ವರ್ಷಕ್ಕೆ, ತಿಂಗಳಿಗೆ?
ತಿಂಗ್ಳ ತಿಂಗಳು ವರ್ಷ ಏನಿಲ್ಲ.
ಹಾ
ನಾವೆಲ್ಲ ಈಗ ನಾನು, ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ, ನನ್ನ ಹೆಂಡ್ತಿ, ಆ ಈಗ ನಾಲ್ಕು ಜನ ಅದು, ನಾಲ್ಕು ಆರು ಐದು ಸೀಟ್ ಅದು.
ಹಾ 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 ಹಾ
ನಾವೇ ಐದು ಸೀಟು ದುಡಿತಾ ಇದೀವಿ. ದನಗಳವೆ, ಯಾ- ಮಾಮೂಲಿ ದನ ಕರ ಎಲ್ಲ ಮೇಯ್ಸ್ಕೊಂಡವೆ, ಆಡ್ ಮೇಯಿಸ್ತೀವಿ, ದಾಡು ಗೀಡು ಎಲ್ಲ ಕಟ್ಟಾಕೊಂಡವಿ, ಇದನ್ನು ಮಾಡ್ತೀವಿ.
ಹಾ
ಎಲ್ಲ ಟೋಟಲಿ ನಡ್ಕೊ ಹೋಯ್ತಾ ಇರ್ತದೆ. ಇಷ್ಟು ಅಷ್ಟು ಅಂತ ಲೆಕ್ಕ ಹಾಕಿಲ್ಲ ಅಷ್ಟೇ.
ಹಾ ಹಾ.
ನಮ್ದು ಲೆಕ್ಕ ಗಿಕ್ಕ ಇಲ್ಲ, ಸುಮ್ನೆ ನಡೀತಾ ಇರ್ತದೆ ಅಷ್ಟೇ.
ಹಂಗೆ ಒಟ್ನಲ್ಲಿ ಬದುಕು ನಡೆದಿದೆ.
ಹ್ಮ್ ಹಂಗೆ ಬದುಕ್ ನಡೀತಾ ಐತೆ ಸರ್, ಏನಿಲ್ಲ, ಆರಾಮಾಗಿ ಜೀವನ ಸಾಕ್ಬೋದು ಸರ್. ನಾವು ಹೇಳದ್ನಲ್ಲ, ಇವ್ ನಾಲ್ಕು ಇತ್ತು ಅಂತಂದ್ರೆ ಆರಾಮಾಗಿ ನಿಮ್ಗೆ ಅಫಿಷಿಯಲ್ಗೆ ಏನ್ ಕಮ್ಮಿ ಆಯ್ಕಿಲ್ಲ ಸರ್. ನಾವು ಅಫಿಷಿಯಲ್ ನೀವು ಕಾರಲ್ಲಿ ಗೀರಲ್ಲಿ ಓಡಾಡ್ತೀರಿ, ನಾವು ಸ್ಕೂಟ್ರಲ್ಲಿ ಪಟ್ರಲ್ಲಿ ಓಡಾಡ್ತೀವಿ.
ಹಾ
ಅಷ್ಟ್ ಬಿಟ್ರೆ ನಿಮ್ಗೂ ನಮ್ಗೂ ಏನು ವ್ಯತ್ಯಾಸ ಇಲ್ಲ ಸರ್.
ಹಾ.
ಅಷ್ಟೇ, ಸ್ಕೂಟ್ರು ಕಾರು ಅಷ್ಟೇ ವ್ಯತ್ಯಾಸ.
ಅಯ್ಯ, ನೀವು ಕಾರ್ ತಗೊಳ್ಳೋದು ಏನ್ ಮಾರ ಈಗ?
ನಿಮ್ ಬಟ್ಟೆ ನಿಮ್ ಬಟ್ಟೆ ಒಂದ್ ಸ್ವಲ್ಪ ಚೆನ್ನಾಗಿರ್ತದೆ, ನಮ್ ಬಟ್ಟೆ ಒಂದ್ ಸ್ವಲ್ಪ ಕೊಳೆಯಾಗಿರ್ತದೆ ಅಷ್ಟೇ, ಏನಿಲ್ಲ.
ಚಂದ್ರ ಅವ್ರೆ, ಅವು ಮುಖ್ಯ ಅಲ್ವೇ ಅಲ್ಲ.
ಆ ಹಾ
ಹೆಂಗ ನೀವು ನಿಮ್ಮಷ್ಟು ಆರೋಗ್ಯ ಸಿಟಿಯವ್ರಿಗೆ ಇದೆಯಾ?
ಅದ್ನ ಅದ್ ಚೆನ್ನಾಗಿರ್ತದೆ. ಆರೋ ಆರೋಗ್ಯ ನೆಮ್ಮದಿ ಎಲ್ಲ ಚೆನ್ನಾಗೈತೆ ಸರ್.
ನೆಮ್ಮದಿ ಇದೆಯಾ?
ಆರೋಗ್ಯ ಅದ್ ಅದ್ ಚೆನ್ನಾಗೈತೆ ಸರ್, ಅದ್ ಚೆನ್ನಾಗೈತೆ, ಏನಿಲ್ಲ.
ಹಾ, ಅದನ್ನ ಎಲ್ಲಿಂದ ತರನ್ ಹೇಳಿ. ಹಾ ಹಾ ಹಾ.
ಅದಕ್ಕೆ ಹೇಳೋದು ನಾನು, ಅಷ್ಟು ಇಷ್ಟಿತ್ತು ಅಂದ್ರೆ, ನಾಲ್ಕಿತ್ತು ಅಂದ್ರೆ ಸರ್ ನಮ್ದೇ ಜೀವನ ಬೆಟ್ರು, ನಿಮ್ಗೆಲ್ಲ ನಮ್ದೇ ಜೀವನ ಬೆಟ್ರು.
ಅಲ್ವಾ? ಮುತ್ತಿನಂತ ಮಾತು ಹೇಳಿದ್ರಪ್ಪ ಅಲ್ವಾ?
ಹಾ ಹೌದು ಸರ್.
ಹಾ, ಆರೋಗ್ಯನೂ ಚೆನ್ನಾಗಿ ಇಟ್ಕೊಂಡು ಆಮೇಲೆ ನೀವೇ ಸಾವ್ಕಾರ್ರಿ ಇಲ್ಲಿ, ಇನ್ನೊಬ್ಬರ ಹತ್ರ ಹೋಗಿ ದುಡಿಯೋದಕ್ಕಿಂತ ನೀವೇ ದಣಿ ಹೋದಲ್ಲ.
ಹ್ಮ್ ಹಾ ನಾವೇ ಸರ್, ನಾವೇ ದಣಿ.
ಆಮೇಲೆ ಒಂದ್ ನಾಲ್ಕು ಜನಕ್ಕೆ ಮತ್ತೆ ಕೆಲಸ ಕೊಟ್ಟಿರಿ, ಅದು ಪುಣ್ಯದ ಕೆಲಸ.
ಹಾ ಅದು ಪುಣ್ಯದ ಕೆಲಸ ಸರ್. ಏನ್ ಹ್ಮ್
ಹಂಗಾಗಿ ನೀವ್ ಹೇಳ್ದಂಗೆ ಲೆಕ್ಕಾಚಾರ ಮಾಡಿದ್ರೆ ರೈತ ಬದುಕಂಗಿಲ್ಲ. ಅದು ಲೆಕ್ಕಾಚಾರದಿಂದ ಮಾಡಕೂಡುದು.
ಹಾ ಲೆಕ್ಕಾಚಾರ ಲೆಕ್ಕಾಚಾರ ಇಲ್ಲ ಸರ್ ನಮ್ದು.
ಹಾ.
ಆದಷ್ಟು ಲಾಭ ಎಷ್ಟು ಬರ್ತದೆ ಅಷ್ಟು. ಲಾಟ್ರಿ ಹೊಡೆದಂಗೆ ಸರ್ ನಮ್ದೆಲ್ಲ ಜೀವನ, ಲಾಟ್ರಿ ಹೊಡೆದಂಗೆ.
ಹಾ ಹಾ
ಅದು ಕನ್ಫರ್ಮ್ ಆಗಿ ನಾವು ಮಾಡಿದ ದುಡ್ಡಂತೂ ಸಿಗ್ತದೆ ಚೆನ್ನಾಗಿ ಕ್ಲೀನಾಗಿ ಮಾಡಿದ್ರೆ.
ಹಾ ಹಾ
ಆ ಏನಾರ ಆಯ್ತು ಅಂದ್ರೆ ಲಾಟ್ರಿ ಮೇಲೆ ಲಾಟ್ರಿ ಹೊಡಿದಂಗೆ.
ಹಾ ಯಾವಾಗಾರ ಒಂದು ಭಯಂಕರ.
ಈಗೆಲ್ಲ ಏ ಇಲ್ಲ, ಈಗ ಇಲ್ಲ ಲ್ಯಾಟ್ರಿನೇ ಸರ್ ಇದೆಲ್ಲ.
ಹಾ
ಈ ಜಮೀನು ಲ್ಯಾಟ್ರಿನೇ, ಈ ಜಮೀನು ಲ್ಯಾಟ್ರಿನೇ.
ಹಾ ಹ್ಮ್ ಹ್ಮ್ ಹೌದಾ?
ನೋಡ್ ಮೇಲ್ಗಡೆ ಎರಡೈತಲ್ಲ, ಅದು ಸಾಧಾರಣ ಅಷ್ಟೇ. ಮಾಡಿದ್ಕೆ ಮಾಡಿದ್ಕೆ ಏನ್ ಲಾಸ್ ಇಲ್ಲ ಅಷ್ಟೇ ಅದು.
ಹಾ ಹಾ ಹಾ
ಇದು ಲ್ಯಾಟ್ರಿ. ಈಗ ಮಾರ್ಕೆಟಿಂಗ್ ಬೇಜಾನ್ ಐತೆ. ನಾನು ಹೇಳದ್ನಲ್ಲ ಮೂರುವರೆ ಸಾವಿರ, ಯಾರು ಅಯ್ಯೋ ಮೂರುವರೆ ಸಾವಿರ ನಮ್ಗೇನ್ ಮಿನಿಮಮ್ ಅಂದ್ರೆ ಮೂರುವರೆ ಸಾವಿರ ಇಂದ ಅಂದ್ರೆ ಒಂದ್ ಪೀಸ್ಗೆ ಅವತ್ತಿನ ಖರ್ಚು ಒಂದ್ ಐನೂರು ರೂಪಾಯಿ ಬಿದ್ದಿರ್ತದೆ.
ಹೌದು. ಹಾ ಐದ್ನೂರು ರೂಪಾಯಿ ಖರ್ಚು ಮಾಡಿರ್ತೀರಿ, ಮೂರುವರೆ ಸಾವಿರ ಲಾಭ.
ಮೂರ್ ಸಾವಿರ ರೂಪಾಯಿ ಲಾಭ. ಹಾ ಮೂರುವರೆ ಸಾವಿರ ಲಾಭ.
ಹಾ
ಅದರಿಂದ ಇದ್ ಮಾಡ್ಕೊಂಡು ಮಾಡ್ ಹಾ ಹೋಯ್ತಾ ಇದ್ದೀನಿ.
ಹಾ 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 ಹಾ
ಹಾ ಹೋದ ಹಾ ಅದರಿಂದ ಏನಿಲ್ಲ ಸರ್, ಮಾಡ್ಬೋದು ವ್ಯವಸಾಯನ.
ಹಾ ಅದೇ ಎಪ್ಪತ್ತು ಇದು ಬರುತ್ತೆ ಅಂದ್ರಿ, ಆ ಏಳು ಮೂರ್ಲೆ ಇಪ್ಪತ್ತು, ಬರೇ ಮೂರೇ ಸಾವಿರ ಹಾಕಣ, ಎರಡು ಲಕ್ಷ ಹತ್ತು ಸಾವಿರ ಆಗೋಯ್ತು.
ಹ್ಮ್ ಹಾ ಆಗುತ್ತೆ ಸರ್. ಹಬ್ಬದಲ್ಲಿ ಎರಡ್ ಲಕ್ಷ ಎರಡ್ ಲಕ್ಷ ಆಗುತ್ತೆ ಸರ್ ಹಬ್ಬದಲ್ಲಿ ಮಾತ್ರ.
ಹಾ
ಆಮೇಲೆ ಡೈಲಿ ಕಂಪಲ್ಸರಿ ಎಲ್ಲರಿಗೂ ಹೇಳ್ಬಿಟ್ಟು ತಪ್ಪು ತಿಳ್ಕೊಬೇಡಿ.
ಅಲ್ಲ, ತಪ್ಪು ತಿಳ್ಕೊಬೇಡ್ರಿ.
ಇವತ್ತಿನ ಬಜಾರನೇ ಹೇಳೋನಿ ಎಂಟ್ನೂರು ಒಂಬೈನೂರು ರೂಪಾಯಿಗೂ ಕೊಟ್ಟೇವಿ ಇವತ್ತು. ಹಾ ಹಾ ಮೂರ್ ಸಾವಿರ ಮೂರುವರೆ ಸಾವಿರಕ್ಕೆ ಹೋದದ್ದು ಎಂಟ್ನೂರು ಒಂಬೈನೂರು ರೂಪಾಯಿಗೂ ಕೊಟ್ಟವೆ.
ಹೌದಾ? ಅಲ್ರಿ, ಇಪ್ಪತ್ತು ಗುಂಟೆ, ಇಪ್ಪತ್ತು ಗುಂಟೆನಲ್ಲಿ ಮೂರು ತಿಂಗಳಲ್ಲಿ ಎರಡು ಲಕ್ಷ ಬಂದ್ರೆ ಸಾಕಲ್ಲ,
ಹ್ಮ್ ಹ್ಮ್ ಜಾಸ್ತಿನೇ ಬರುತ್ತೆ ಸರ್, ಜಾಸ್ತಿನೇ ಮಾಡ್ಬೋದು, ಏನಿಲ್ಲ.
ಇನ್ನೂ ಜಾಸ್ತಿನೇ ಬರುತ್ತೆ. ಹಾ
ಈಗ ಅವರಲ್ಲೆಲ್ಲ ಹೇಳದ್ನಲ್ಲ ಸಾಧಾರಣ ಅಂತ, ಇದ್ರಲ್ಲಿ ಮೂರ್ ಲಕ್ಷದ ಮೇಲಾಗೈತೆ ಸರ್ ಲಾಭನೇ ಲಾಭನೇ.
ಹಾ ಲಾಭನೇ ಎಲ್ಲ ಖರ್ಚು ಕಳೆದ ಬರೇ ಇಪ್ಪತ್ತು ಗುಂಟೆದಾಗ.
ಖರ್ಚು ಕಳೆದು ಮೂರ್ ಇಪ್ಪತ್ತು ಕ್ವಿಂಟಲಿ ಆಗುತ್ತೆ ಸರ್. ಎಲ್ಲ ಇದ್ ಮಾಡ್ಬೇಕು ಅಷ್ಟೇನೆ, ವ್ಯವಸಾಯ ಮಾಡ್ಬೇಕು. ನಾನು ಹೇಳದ್ನಲ್ಲ ಇವ್ ನಾಲ್ಕು ಇವ್ ನಾಲ್ಕಿದ್ರೆ ಆರಾಮಾಗಿ ಏನಿಲ್ಲ ವ್ಯವಸಾಯ ಮಾಡ್ಬೋದು.
ಹಾ
ಆಮೇಕ ಅಂತ ಎಲ್ಲಾರು ಬಂದು ವ್ಯವಸಾಯ ಮಾಡ್ಬಿಟ್ರೆ ಎಲ್ಲಿ ತಿಂತಾರೆ, ತರಕಾರಿ ಗಿರ್ಕಾರಿ ಮಾಡ್ಬೋದು ಸರ್.
ಹಾ
ಏನ್ ಹೂವು ನಂಗೂ ಇಷ್ಟ ಇಲ್ಲ ಸರ್ ಹೂವು ಬೆಳೆಯಕ್ಕೆ.
ಹಾ
ಏನ್ ಇವತ್ತಾಕಿ ನಾಳೆ ಸತ್ತೋಗೋ ಬೆಳೆ ಇದಕ್ಕೆ ಇವು ಕೊಟ್ಕ ತಗೋತಾರೆ, ತರಕಾರಿ ತಗೋತಾ ಇಲ್ಲ ಸರ್.
ಹಾ
ಟಮಟೆ ಸುರ್ದ್ಬಿಟ್ಟು ಬರ್ತಾವ್ರೆ ರೋಡ್ಗೆ.
ಹೌದಾ?
ಹಾ ರೋಡ್ಗೆಲ್ಲ ಸುರಿತಾರೆ, ಎಲ್ಲ ಮಾಡ್ತಾರೆ. ಏನು ಮಾಡಕ್ಕಾಗಿಲ್ಲ. ಅವು ನೋಡಿ ತಿನ್ನವು ರೋಡ್ಗೆ ಸುರಿತೀವಿ.
ಹಾ
ಇವು ಮಡ್ಸವು ಏನೋ ಸರ್ ಮಡ್ಸ್ತೀವಿ, ದೇವ್ರಿಗೆ ಮುಟಾಕಿ ಇದ್ನುವೆ. ಬೇರೆವೆಲ್ಲಾನು ಎಲ್ಲೆಲ್ಲೋ ಮಡಗ್ತಾರೆ.
ಹಾ
ಇವಕ್ಕೆಲ್ಲ ಬಂದಾಗೆಲ್ಲ ಕಂಜೂಸ್ ಮಾಡ್ತಾರೆ. ಏನಾರ ಇದ್ ಮಾಡ್ಬೇಕಂದ್ರೆ ಸಿಗರೇಟು ಎಣ್ಣೆಗೆ ಇವಕ್ಕೆಲ್ಲ ರೈಟ್ ಫಿಕ್ಸು. ನಮ್ಮವಕ್ಕೆ ಯಾವಕ್ಕೂ ರೈಟ್ ಫಿಕ್ಸ್ ಇಲ್ಲ.
ಹಾ ಹಿಂಗೈತಿ.
ಹ್ಮ್ ಹಂಗಾಗೋಗದ ಪರಿಸ್ಥಿತಿ. ಹ್ಮ್ ಅವ್ರದೇ ಸರಿ ಅನಿಸ್ತಾ ಇದೆ ಸರ್, ಬಿಡಿ ಸಿಗರೇಟ್ ಮಾರೋದೇ ಸರಿ ಅನಿಸ್ತಾ ಇದೆ.
ಇಲ್ಲ ಶಿವನೇ, ರೈತ ಇಲ್ಲ ಅಂದ್ರೆ ಯಾಕೆ ಬದುಕದ್ ನಾವೆಲ್ಲ?
ಹ್ಮ್ ಏ ಬರೀ ಮಾತು ಸರ್ ಅದು.
ಹಾ ಹಾ
ನೀವ್ ಹೇಳೋದಲ್ಲ ಈ ಮಾತು ಬರೀ ಮಾತೆ, ಬೆಲೆ ಇಲ್ಲ.
ಪ್ರಾಕ್ಟಿಕಲ್ ಆಗಿ ಬಂದ್ರಿ ಎಲ್ಲಿ?
ಬದುಕಿ ಬದುಕಿ ಬೆಲೆ ಇಲ್ಲ ಸರ್, ರೈತರಂಗ್ ಬೆಲೆ ಇಲ್ಲ ಹೇಳ್ತೀರಿ ಅಷ್ಟೇ.
ಹಾ
ಈ ಮೀಡಿಯಾ ಮುಂದ್ಗಡೆ ಇದ್ರ ಮುಂದ್ಗಡೆ ಹೋಗೋರು ಬರೋರು, ಏ ರೈತರು ಏ ರೈತರು ಸೈನಿಕರು ಹಂಗೆ ಅಷ್ಟೇ, ಮಾತು ಮಾತ್ರ ಚಂದ ಅಷ್ಟೇ.
ಹಾ ಹಾ
ಏ ಇಲ್ಲ ಸರ್, ಜೀವನ ನಮಗ್ ನಮಗ್ ಚೆನ್ನಾಗೈತೆ ಅಷ್ಟ್ ಬಿಟ್ರೆ ಜೀವನ ಹೊರಗಡೆ ಹೇಳ್ತಿರಲ್ಲ ಸರ್, ಆ ತರ ಏನ್ ಜೀವನ ಇಲ್ಲ.
ಹಾ ಹಾ ಹಾ
ನಮಗ್ ನಮಗ್ ಚೆನ್ನಾಗೈತೆ. ರೈತರು ಏ ರೈತರು ಬೆನ್ನೆಲ್ಬು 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 ಏನಿಲ್ಲ ಸರ್. ನಾವು ಗೇಯ್ತಾ ಇದ್ರೆ ನಮ್ಗೆ ಊಟ ಬಟ್ಟೆ, ನಾವು ಗೇಯೋದೇನಾರ ನಿಲ್ಲಿಸ್ತು ಅಂದ್ರೆ ನಮ್ಗೆ ಊಟ ಬಟ್ಟೆ ಇಲ್ಲ, ಅಯ್ಯೋ ಹೋಗು ಅಂತ ಅನ್ಕೊಳ್ಳೋದಷ್ಟೇ. ನಾವು ಗೇಯ್ಬೇಕು ಸರ್. ಬೆನ್ನೆಲ್ಬು ಬೆನ್ನೆಲ್ಬು ಯಾರು ಸರ್ ಎತ್ ಕುಣಿಸ್ತಾ ಇದಾರು ನಮ್ನ? ಯಾರು ಕುಣಿಸಿಗಿಲ್ಲ. ನಾವು ಗೇಯ್ಬೇಕು, ನಾವು ಉಣ್ಬೇಕು.
ಹೇಳ್ತಾರೆ ಸರ್ ಎಲ್ಲಾರು ರೈತರು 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 ರೈತರಿಗೆ ಏನು ಮಾಡಿಲ್ಲ ಸರ್ ಯಾರು ಯಾರು ಏನು ಮಾಡಿಲ್ಲ.
ಹಾ
ನಾವು ಗೇಯ್ಕೋಬೇಕು, ನಾವು ಉಣ್ಕೋಬೇಕು ಅಷ್ಟೇ. ಇರ್ಲಿ, ಏನಿಲ್ಲ, ಗೇಯೋಣ, ಚೆನ್ನಾಗಿರ್ತದೆ. ಆ ಗೇದ್ರೆ ತಾನೇ ಆರೋಗ್ಯ ಚೆನ್ನಾಗಿರ್ತದೆ.
ಸೂಪರ್.
ಹ್ಮ್
ಏ ಬಹಳ ಖುಷಿ ಆಯ್ತು ಚಂದ್ರ ಅವ್ರೆ.
ಹಾ ಸರಿ.
ಹಾ, ಪಾಪ ಎಲ್ಲೋ ಹೊರಟಿದ್ರಿ, ಆ ಟೈಮಲ್ಲಿ ನಮಗೆ ಟೈಮ್ ಕೊಟ್ಟು ಇಷ್ಟೊತ್ತು ಬಹಳ ಆ ಫಿಲ್ಟರ್ ಇಲ್ಲ ನಾಲಿಗೆ ಅಂತಾರಲ್ಲ ಹಂಗ ಅದನ್ನ ಮಾತಾಡಿದ್ರಿ, ಅದು ಬಹಳ ಖುಷಿ ಆಯ್ತು ನನಗೆ.
ಇಲ್ಲ ಇಲ್ಲ ಹಾ ಇಲ್ಲ ಏ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್. ಇನ್ನೂ ಒಂದ್ಸಲ ಹಿಡ್ದು ಹಿಡ್ದೆ ಮಾತಾಡೋದು, ಇನ್ನೂ ಫಿಲ್ಟರ್ ಕಮ್ಮಿ ಮಾಡೋದು ಸರ್, ಇನ್ನು ಭಯಂಕರ ಐತೆ.
ಅಲ್ಲ ಇನ್ನು ಇನ್ನು ಭಯಂಕರ ಐತೆ, ಹೇಳ್ಬಿಡ್ರಪ್ಪ ಏನೋ ಒಂದ್ ಎರಡು ಮಾತು.
ಹಾ, ಫಿಲ್ಟರ್ ಹಿಡ್ದೆ ಮಾತಾಡ. ಏ ಏನಿಲ್ಲ, ಇಲ್ಲ ಇಲ್ಲ.
ಇಲ್ಲ, ಇವತ್ತಿನ ಯುವಕರು ಏನಾಗಿದಾರೆ ಗೊತ್ತಾ ಚಂದ್ರ ಅವ್ರೆ?
ಹಾ ಹಾ ಹ್ಮ್
ಈಗ ನೋಡಿ ನಿಮ್ಮಂಗೆ ಈ ನಾವು ನಾವು ಒಂದಿಷ್ಟು ದಾರಿ ತಪ್ಪಿಸ್ತಾ ಇರ್ತೀವಿ ಅವ್ರನ್ನ.
ಹ್ಮ್ ಹಾ
ಲಕ್ಷ ಲಕ್ಷ ದುಡ್ದ ಇಪ್ಪತ್ತು ಗುಂಟೆಯಲ್ಲಿ ಅಂತ ಹಾಕ್ತಿವ, ಅವನ್ ಬತ್ತಾನ, ಅದ್ರ ಹಿಂದಿನ ಕಷ್ಟ ಹೇಳೋದ ಗೊತ್ತಿದೆಯಾ?
ಹಾ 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 ಹಿಂದಿನ ಕಷ್ಟ ಇಲ್ಲ ಇಲ್ಲ, ಯಾರಿಗೂ ಗೊತ್ತಿಲ್ಲ ಸರ್, ಹಿಂದಿನ ಕಷ್ಟ ಗೊತ್ತಿರ್ಲಿಲ್ಲ ಬರೀ.
ಹಂಗ ನೀವು ನನ ನನಗೂ ಒಂದ್ ಕಣ್ ತೆರೆಸಿದ್ರಿ ಈ ಸತ್ಯ ಹೇಳ.
ಹಾ, ನಾನು ಹೇಳದ್ನಲ್ಲ ಸರ್, ಇದ್ರಲ್ಲಿ ಆಗೈತೆ ನೋಡು, ಅದ್ರಲ್ಲೆಲ್ಲ ಕಮ್ಮಿ ಕಳ್ಕೊಂಡಿದ್ದೀನಿ ಅಂತ ಹೇಳದ್ನಲ್ಲ, ಹಂಗೆ ಏನು ಮಾಡಕ್ಕಾಯ್ಕಿಲ್ಲ ಸರ್.
ಹಾ
ಬರೋದ್ರಲ್ಲ ಬತ್ತಾನೆ ಇರ್ಬೇಕು.
ಹಾ
ಇವ ಕಳ್ಕೊಬಿಟ್ಟೆ ತಾಡಿ ಬೇಡ ಅನ್ಬಿಟ್ಟು ಈಗ ಕೂತ್ಕೊಬಾರ್ದು, ಮಾಡ್ಬೇಕು. ಮುಂದಕ್ಕೆ ಸಿಕ್ಕರು ಸಿಕ್ಬೋದು ಫಲ.
ಹಾ
ಹ್ಮ್ ಮಾಡ್ಕೊ ಹೋಯ್ತಾರೆ, ಏನಿಲ್ಲ, ಎಲ್ಲ ಎಲ್ಲ ಅಷ್ಟೇನೆ ಜೀವನನೇ ಅಷ್ಟೇ.
ಎಲ್ಲದೂ ಅಷ್ಟೇ ಅಲ್ಲ ಬ್ರದರ್. ಈಗ ನಾವು ಕೆಲ್ಸಕ್ಕೆ ಹೋದ್ರೆ ಅವನ್ ಹೇಳ್ದಂಗೆ ಅಲ್ಲಿ ಅವರು ಸಿಟಿ ಅವ್ರು ಏನ್ ಸುಖ ಆಗದಾರ ಅಂತೀರನ, ಮುಂಜಾನೆ ಡಬ್ಬಿ ಕಟ್ಕೊಂಡು ಬಿಟ್ರು ಅಂತಂದ್ರ ಆ ಟ್ರಾಫಿಕ್ ಅಲ್ಲಿ ಹೋಗಿ ಆಫೀಸ್ ಸೇರೋ ಒಳಗಡೆ ಹೆಣ ಬಿದ್ದು ಹೋಗಿರ್ತಾರೆ, ಮತ್ತೆ ರಾತ್ರಿ ಒಂಬತ್ ಹತ್ತಕ್ಕೆ ಸೇರ್ತಾವ.
ಹ್ಮ್ ಹಾ ಸರ್. ಹ್ಮ್ ಸರ್.
ಸುಖದ ಜೀವನ ಇಲ್ಲ
ಇಲ್ಲ ಇಲ್ಲ ಇಲ್ಲ, ಸುಖ ಜೀವನ ಇಲ್ಲ ಸರ್. ನಾವು ನೋಡಿದೀನಿ ಬಾ ಬೆಂಗಳೂರೆಲ್ಲ ನೋಡಿ, ಇಲ್ಲ ಸರ್, ಇಲ್ಲ ಸರ್.
ಇದೆಯಾ? ಹಂಗಾಗಿ ನಾವೇನ್ ಅನ್ಕೊಂಡ್ಬಿಡ್ತೀವಿ ಒಂದೊಂದ್ಸಲ, ಏ ಸಿಟಿಯಾಗಿರೋರೆಲ್ಲ ಆರಾಮ, ಹಂಗಿಲ್ಲ.
ಹಾ ಹಾ
ನಿಜ ಹೇಳ್ಬೇಕಂದ್ರೆ ಬಾ ನೀವು ನೀನ್ ಯಜಮಾನಪ್ಪ, ನೀನ್ ಅನ್ಕೊಂಡ್ರೆ ರೆಸ್ಟ್ ತಗೊಂಡ್ಬಿಡ್ಬೋದು ಇವತ್ತು, ಯಬ್ಬ ಬಾ ಕೆಲವಾಗ ನೀನು ಅಂತ ಹೇಳ್ಬಿಟ್ಟು ಮನೆಗೆ ಮಲಗಿ ಬಿಡ್ಬೋದು.
ಹಾ ಹಾ ಇಲ್ಲ ಇಲ್ಲ ಸರ್.
ಸಿಟಿಯವ್ರಿಗೆ ಆ ಸ್ವಾತಂತ್ರ್ಯನೂ ಇಲ್ಲ. ಸಿಕ್ಕಾಪಟ್ಟಿ ದುಡಿತೀವಿ, ಸಿಕ್ಕಾಪಟ್ಟಿ ದುಡಿತೀವಿ.
ಹಾ ಹಾ ಹ್ಮ್
ನೀವೇನು ಅಂತಂದ್ರೆ ಹಳ್ಳಿಯಲ್ಲಿರೋ ಸ್ಟ್ರೆಂತ್ ಬೇರೆ, ಸಂಬಂಧಿಕರು ಇರ್ತಾರೆ.
ಹೌದು ಸರ್, ಸ್ಟ್ರೆಂತ್ ಬೇರೆ ಆಯ್ತು. ಹ್ಮ್ ಹ್ಮ್ ಎಲ್ಲ ಎಲ್ಲ ನಾನು ನೋಡಿದ್ದೀನಿ ಸರ್ ಬೆಂಗಳೂರಲ್ಲಿ. ದುಡ್ಡಿದ್ರೆ ಇವತ್ತಿನ ಊಟ ಬಟ್ಟೆ ಎಲ್ಲ, ದುಡ್ಡಿಲ್ಲ ಅಂತ ಅಂದ್ರೆ ಇಲ್ಲ.
ಹಾ
ನಮ್ಗೆ ಹಂಗಲ್ಲ ಸರ್, ಪಕ್ಕದ ಮನೆಗೆ ಹೋಗೋರು ಊಟ ಇಕ್ಬಿಡ್ತಾರೆ.
ಹಾ
ಹಾ, ಪಕ್ಕದ ಮನೇಲೂ ಇವತ್ತು ನಮ್ಮ ಮನೇಲಿ ಏನಿಲ್ಲ ಅಂತ, ಹ್ಞೂ ಬಪ್ಪ ಆಯ್ತು ಒಂದ್ ಎರಡು ದಿನ ಊಟ ಮಾಡಿ.
ಅಲ್ಲ, ಸಂಬಂಧ ಇರುತ್ತೆ.
ಹಾ, ಏನಾರ ಬೇ ಬೇಳೆ ಕೊಡ್ತಾರೆ, ಸಾರು ಕೊಡ್ತಾರೆ, ಅಕ್ಕಿ ಕೊಡ್ತಾರೆ, ಏನ್ ಬೇಕು ದಿನಸಿ ಧಾನ್ಯ ಎಲ್ಲ ಕೊಡ್ತಾರೆ. ಆಯ್ತು ಕೊಡಪ್ಪ, ಆಯ್ತು ನನ್ಗಿಲ್ದೆ ಹೋದಾಗ ನೀನ್ ಕೊಡು, ಆ ಥರನೂ ಆಯ್ತಾ.
ಹಾ ಹಾ ಹಳ್ಳಿ ಕಲ್ಚರ್.
ಏನಿಲ್ಲ, ಹಳ್ಳಿ ಕಲ್ಚರ್ ಚೆನ್ನಾಗೈತೆ, ಏನಿಲ್ಲ ಸರ್.
ಹಾ, ಕಡ ತಗೊಂತೀವಿ, ಕೊಡ್ತೀವಿ, ರೊಕ್ಕನೇ ಇರ್ಬೇಕಂತ ಏನಿಲ್ಲ.
ಹ್ಮ್ ಹಳ್ಳಿ ಕಲ್ಚರ್ ಚೆನ್ನಾಗಿ ಕೊಡ್ತೀವಿ, ಎಲ್ಲ ಮಾಡ್ತೀವಿ. ರೊಕ್ಕ ರೊಕ್ಕನೇ ಏನ್ ಬೇಕಾಗಿಲ್ಲ, ಮನ್ಸು ಚೆನ್ನಾಗಿರೋ ಸಾಕು.
ಹಾ, ಅಲ್ಲ, ಬಹಳ ಅದ್ಭುತ ಚಂದ್ರ ಅವರೇ, ನಿಮ್ಮನ್ನ ಮೀಟ್ ಮಾಡಿ ಬಹಳ ಖುಷಿ ಆಯ್ತು.
ಹಾ, ಚೆನ್ನಾಗಿರೋ ಸಾಕು. ಹ್ಮ್ ಸರ್. ಹಾಂ ಸರ್.
ಗೆಳೆಯರೇ ನೋಡಿ, ಚಂದ್ರ ಅವ್ರು ಬಹಳ ಅದ್ಭುತ, ಬಹಳ ಖುಷಿ, ಬಹಳ ಇಷ್ಟ ಆದ್ರು ನನ್ಗೆ ಇವರು.
ಹ್ಮ್
ಆ ಬಹಳ ಚಂದ ಮಾತಾಡ್ರೆ. ಅಂದ್ರೆ ನಾವ್ ಯಾವಾಗ್ಲೂ ಹೌದು ನೀವ್ ಹೇಳಿದ್ ಬಹಳ ಕರೆ ರೀ, ಬೆನ್ನೆಲುಬು ಬೆನ್ನೆಲುಬು ಅಂತೇಳಿ ಅಕ್ಷರದಾಗೆ ಅಥವಾ ನೋಡಿ ಆ ಚಾನಲ್ನಾಗೆ ಅಥವಾ ಮಾಧ್ಯಮದಲ್ಲಿ ಹೇಳಿದ್ರೆ ಹಂಗಿಲ್ಲ, ಬದುಕು ಕಷ್ಟ ಇದೆ ಎಲ್ಲ ಕಡೆ.
ಹ್ಮ್ ಹಾಂ ಸರ್. ಬರೀ ಸರ್ದಾಗೆ ಹೇಳಕ್ಕೆ ಹೇಳಕ್ಕೆ. ಹ್ಮ್ ಹ್ಮ್
ಹಂಗಂತ ಸಿಟಿಯವ್ರು ಕೂಡ ಚೆನ್ನಾಗಿರ್ತಾರಂತಿಲ್ಲ, ಎಲ್ಲರದು ತೊಂದರೆ ಇದೆ.
ಕಷ್ಟನೇ ಕಷ್ಟ
ಬಟ್ ನಮ್ಮ ನಮ್ಮ ಪಾಲಿಗೆ ಬಂದ ಕೆಲಸನ ನಾವು ಪ್ರೀತಿಯಿಂದ, ಗೌರವದಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಿದ್ರೆ ಫಲ ಇದೆ ಅಲ್ಲ?
ನೋಡಿ ಮಾಡಿದ್ರೆ ಆರಾಮಾಗಿ ಬದುಕ್ಬೋದು ಸರ್, ಆರಾಮಾಗಿ ಬದುಕ್ಬೋದು ಸರ್. ನಮ್ಗೆ ನಮ್ಗೆ ಏನೈತೆ ಅದ್ ನೋಡ್ಕೊಂಡ್ರೆ ಆರಾಮಾಗಿ ಬದುಕ್ಬೋದು.
ಹಾ,
ನೀವು ಕಾರಲ್ಲಿ ಬಂದಿದ್ದೀರಿ ಅನ್ಬಿಟ್ಟು ನಾನು ಕಾರಲ್ಲಿ ಬರ್ಲಿ, ಆ ನಾನ್ ಯಾಕೆ ಕಾರ್ ಇರ್ಲಿಲ್ಲ, ಏ ಹೊಂಟೋಗೋಣ ಅಂತ ಅಂದ್ರೆ ಹೊಂಟೋದ್ರೆ ಜೀವನ ಆಯ್ಕಿಲ್ಲ ಸರ್. ಹಾ ಆಯ್ಕಿಲ್ಲ ಸರ್.
ಹಾಕಿಲ್ಲ ಇಲ್ಲಪ್ಪ, ಅವಶ್ಯಕತೆಗೆ ತಗೊಂಡಿ ಮರೆ, ನಿನ್ ಭೇಟಿ ಆಗ್ಬೇಕಾದ್ರೆ ಎಲ್ಲಿಂದ ಬರೋದ್ ನಾವು?
ಹಾ ಇಲ್ಲ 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 ಸರ್, ಕಣ್ಣಾಗ್ತವನೇನ್ ಬಿಡಿ ಸರ್, ಏನಿಲ್ಲ, ಆರಾಮಾಗಿ ತಗೋಬೋದು ಸರ್, ನಾವು ತಗೋಬೋದು, ಏನಿಲ್ಲ, ಆರಾಮಾಗಿ ಬಂಡವಾಳ.
ಹಾ
ಈಗ ಏನಂತ ಅಂದ್ರೆ ನಾವು ಮಾಡ್ಕತ್ತು ಅಂದ್ರೆ ನಮ್ಮ ಮಕ್ಳಿಗೆ ಏನಾರ ಇಂಕ್ರಿಮೆಂಟ್, ನನ್ ಮಗನು ಚೆನ್ನಾಗ್ ಬೆಳಿತಾನೆ ಅಂತ ಅಂದ್ರೆ ನನ್ ಮಗ ಕಾರಲ್ಲಿ ಓಡಾಡ್ಬೋದು ಅಷ್ಟೇ.
ಹಾ
ಈಗ ನಾನ್ ನಮ್ಮಪ್ಪ ಸ್ಟ್ರೆಂತ್ ಆಗಿದ್ರೆ ನಾವು ಕಾರಲ್ಲಿ ಓಡಾಡ್ಬೋದಾಯ್ತು.
ಹಾ
ನಮ್ಮಪ್ಪ ಹೊಸಿ ವೀಕ್ ಇದ್ರು, ಈಗ ನಾವು ಸ್ಟ್ರೆಂತ್ ಬಂದವೆ, ನನ್ ಮಗ ಇನ್ ಕಾರಲ್ಲಿ ಓಡಾಡ್ಬೋದಲ್ಲ.
ಹಾ
ಹಾ ಆದ್ರೆ ಏನಿಲ್ಲ ಸರ್, ಮಾಡ್ಬೋದು ಸರ್, ಏನಿಲ್ಲ. ಜೀವನ ನಾನ್ ಮಾಡೋ ಕೆಲಸ ಶ್ರದ್ಧೆಯಿಂದ ಮಾಡಿದ್ರೆ ಆರಾಮಾಗಿ ಏನಿಲ್ಲ, ಭೂಮಿ ತಾಯಿ ಕೊಡ್ತಾಳೆ, ಆರಾಮಾಗಿ ಕಾರ್ನು ತಗೋಬೋದು, ಎಲ್ಲ ತಗೊಂಡು ಓಡಾಡ್ಬೋದು ಸರ್.
ಹೇ ಆಗ್ಲಿ ದೇವ್ರೆ. ಮುಂದ್ ನೆಕ್ಸ್ಟ್ ಬಂದಾಗ ನೀವು ಕಾರ್ ಕಾರ್ ತಂದಿರ್ಬೇಕು ನೀವು, ತೋರ್ಸೋಣ ಜನಕ್ಕೆ.
ಆಯ್ತು ಸರ್, ಸರಿ ಸರಿ.
ಏ ಒಂದ್ ಸ್ಫೂರ್ತಿ ಆಗ್ಲಿ ರೀ.
ಇಲ್ಲ ಸರ್, ಇಲ್ಲ ಇಲ್ಲ.
ಅಲ್ಲಪ್ಪ, ಈ ಕಾರ್ ಮೊದ್ಲಾದ್ರೆ ಹೆಂಗ್ ಮಾಡ್ರ ಗೊತ್ತಾ, ಹತ್ತು ಹದಿನೈದು ಲಕ್ಷ ಕೂಡಿಟ್ಟು ಕಾರ್ ತಗೊಳ್ಳೋರು, ಅಷ್ಟ್ ದುಡಿಯೋರು.
ಹಾ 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 ಹಾ
ಈಗ ಏನಿಲ್ಲ, ಬರ್ರಿ ಐವತ್ ಸಾವಿರ ಕಾರ್ ಕೊಟ್ಟು ಕಳಿಸ್ಬಿಡ್ತಾರೆ ಈಗ ಶೋರೂಮ್ನವರು.
ಹೌದು ಸರ್, ಹೌದು ಸರ್.
ಆಮೇಲೆ ನಾವು ಬಾಡಿಗೆ ಎತ್ತು ದುಡಿತಾ ಇರೋದೇ ಲೋನ್ಗೆ.
ದುಡಿಯತ್ತು ಲೋನ್ ದುಡಿತಾರದೆ ಸರ್.
ಹಾ ಹಾ ಮತ್ ಹಂಗಾರೆ ಯಾವ್ದು ಒಳ್ಳೇದು?
ಆಯ್ತು, ನಿಮ್ದೆಲ್ಲ ನಮ್ದು ಒಳ್ಳೇದು ಸರ್, ನಾವು ಕ್ಯಾಶ್ ಕೊಟ್ಟೆ ತಗೊಳ್ಳೋದು, ಲೋನ್ ತಗೊಳಿಕ್ಕಿಲ್ಲ ಸರ್ ಯಾವಾಗ್ಲೂ.
ಹಾ
ರೈತರು ಯಾವಾಗ್ಲೂ ಕ್ಯಾಶ್ ಕೊಟ್ಟೆ ತಗೊಳ್ಳೋದು ಸರ್. ನಾನು ಸುಮಾರು ಜನ ನೋಡಿದೀನಿ ಕ್ಯಾಶ್ ಕೊಟ್ಟು ತಗೊಳ್ಳೋದು.
ಹಾ ಹಾ
ನಾವು ನೋಡ್ತಾ ಇರ್ತೀವಿ, ಆರ್ ಲಕ್ಷ ಅಂತ ಅಂದ್ರೆ ನೀವು ಏ ತಿಂಗ್ಳಿಗೆ ನಮ್ಗೆ ಇಷ್ಟು ಬರುತ್ತೆ, ಇಷ್ಟು ಕಟ್ಕೊಬಿಡ್ಬೋದು ಅಂತ ನಿಮ್ ಪ್ಲಾನ್ ಇರ್ತದೆ.
ಹಾ ಹಾ ಹಾ
ನಂಗೆಲ್ಲ ಏ ವರ್ಷಕ್ಕೆ ಇಷ್ಟು ಬರ್ತದೆ, ಏ ತಗೊಬಿಡೋಣ ಬಿಡು, ಏ ಲೋನ್ ಯಾಕೆ ಕಟ್ಟಿಯ, ಬೇಕಾಗಿಲ್ಲ, ಒಂದೇ ದಪ್ಪ ವರ್ಷದ ಹೋದ್ರು ಹೋಯ್ತದೆ, ತಗೊಳ್ಳೋಣ ಅನ್ಕೊಂಡು ತಗೋತೀವಿ ಅಷ್ಟೇ.
ಹಾ
ಏನೋ
ಒಂದ್ ಒಂದ್ ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ಒಂದ್ ಬೆಳೆಯಾಗ ತೆಗೆದು ಬಿಡ್ಬೋದು ಒಂದ್ ಕಾರ್ ನೀವು.
ಒಂದ್ ಬೆಳೆಗೆ ತಗೋಬೋದು ತಗೋಬೋದು ಸರ್. ಏನು
ಒಂದ್ ಲಾಟ್ರಿ ಯಾವಾಗಾರ ಹೊಡೆದಿತ್ತ ನಿಮ್ಗೆ ಭಯಂಕರ ಏನಾದ್ರು ಅನ್ಕೊಂಡ್?
ಇದೇ ಹೊಡೆದೋದಿಲ್ಲ ಸರ್, ಈಗ ಈಗ ಹೊಡೆದೋದಿಲ್ಲ, ಮೂರು ಲಕ್ಷಕ್ಕಿಂತ ಬೇಕಾ ಈ ಹೊಲಕ್ಕೆ?
ಹಾ, ಹೌದಾ? ಅಯ್ಯೋ ಸೂಪರ್.
ಹಾ ಇಪ್ಪತ್ತು ಕುಂಟೆಗೆ ಹಂಗೆ ಏನು ಮಾಡೋಕ್ಕಾಗಿಲ್ಲ ಸರ್.
ಇಪ್ಪತ್ತು ಗುಂಟೆಗೆ.
ಲಾಟ್ರಿ ಎಲ್ಲ ಟೈಮಲ್ಲಿ ಹೊಡಿಕ್ಲ, ಹೊಡೆದಾಗ ಹೊಡಿಸ್ಕೊಬಿಡ್ಬೇಕು ಅಷ್ಟೇ. ಹೋದ ವರ್ಷ ಮೇಲಿನ ಕೆಳಗೆ ಅಲ್ಲಿ ಎರಡೂವರೆ ಎಕರೆಯಿಂದ ಮೇಲಿನ ಕೆಳಗೆ ಕಂಟ ಮಾಡಿದ್ರು ಮೂರು ಲಕ್ಷ ಉಳಿಸೋಕ್ಕಾಗಿಲ್ಲ, ಬರೀ ಇಪ್ಪತ್ತು ಕ್ವಿಂಟಲ್ ಬಂತು.
ಹಾ, ಅದನ್ನು ನೋಡಿದಿರಿ, ಇದನ್ನು ನೋಡಿದಿರಿ.
ಹಾ ಎಲ್ಲ ನೋಡಿದೀವಿ ಸರ್, ಎಲ್ಲ ನೋಡಿದೀವಿ. ಈಗ ಹೇಳಿದ್ನಲ್ಲ, ಮೂರುವರೆ ಸಾವಿರನೂ ಕೊಟ್ಟಿದ್ದೀವಿ, ಒಂಬೈನೂರು ಸಾವಿರಕ್ಕೂ ಕೊಟ್ಟಿದ್ದೀವಿ, ಮುನ್ನೂರು ರೂಪಾಯಿಗೂ ಕೊಟ್ಟಿದ್ದೀವಿ. ಆಗ್ನಿಲ್ಲ ಅಂದ್ಬಿಟ್ಟು ಕೆ ಆರ್ ಎಸ್ಗೂ ಎಸ್ಬಿಟ್ಟು ಬಂದವಿ. ಹಾ ಕೆ ಆರ್ ಎಸ್ಗೂ ನೋಡಿರ್ಬೇಕು ನೀವು, ವಾಟ್ಸಪ್ಪಲ್ಲೆಲ್ಲ ಕಳಿಸಿದ್ವಿ ನಾವು.
ಹಾ ಹಾ ಹಾ
ಕೆ ಆರ್ ಎಸ್ಗೆಲ್ಲ ಬಿಟ್ಬಿಟ್ಟು ಬಂದವಿ ಪಿಂಡಿ ತಗರ್ದೆ ಹೋದಾಗ ಮುನ್ನೂರು ರೂಪಾಯಿಗೂ ಕೊಟ್ಟವೆ, ಕೈನಿಂದ ಆಳ್ಗೆ ದುಡ್ಡು ಕೊಟ್ಟವಿ. ಹ್ಮ್ ಅವತ್ತು ಹಾ ಏ ನೋವಾಗುತ್ತೆ ಸರ್, ಏನು ಮಾಡಕ್ಕಾಗಿಲ್ಲ.
ಹೆಂಗ್ ನೋವು ಆಗುತ್ತಲ್ಲ ಅವಾಗ.
ಮುಂದೆ ಹಬ್ಬ ನೋಡ್ಬೇಕಲ್ಲ ಸರ್, ಈಗ ಕುಯ್ದಾಕ್ತು ಅಂದ್ರೆ ಮುಂದೆ ಹಬ್ಬ ನೋಡ್ಬೋದು. ಏ ಇವತ್ತು ರೈಟ್ ಇಲ್ಲ ಬೇಡ ಬಿಟ್ಬಿಡ್ತೀನಿ ಅಂತಂದ್ರೆ ಅಲ್ಲಿಗೆ ಬಿಟ್ಬಿಟ್ಟಂಗೆ ಸಮಾಪ್ತಿ. ಆ ಇವು ಮೆಲ್ಟ್ ಆಗೋಯ್ತವೆ, ಅದ್ರ ಪಕ್ಕ ಮಗ್ಗು ಮೆಲ್ಟ್ ಆಗೋಯ್ತವೆ. ಅದರಿಂದ ಎಲ್ಲ ಆಯ್ಕಿಲ್ಲ ಸರ್, ಎಲ್ಲ ಮಾಡ್ತಾನೆ ಇರ್ಬೇಕು. ಸರಿ ಸರ್, ಅಲ್ಲೇ ಟೈಮ್ ಆಗೋಯ್ತು.
Thank you, thank you, ವಾ, thank you, thank you.
ಆಯ್ತು ಸರ್.